Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ನಾಲ್ಕನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ವಿಶ್ರಾಂತ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ವಿಮರ್ಶಕರು ಹಾಗೂ ಸಂಶೋಧಕರಾದ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಯೋಗೀಶ್ ಕೈರೋಡಿ.
akashvani ಯ ಧ್ವನಿಮುದ್ರಿಕೆಯ ಈ ಸಂದರ್ಶನಕ್ಕೆ ಆಗಮಿಸಿರುವ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರಿಗೆ ಎಲ್ಲ ಶ್ರೋತೃಗಳ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್.
ನಮಸ್ಕಾರ, ಎಲ್ಲರಿಗೂ ಕೂಡ ಶುಭಾಶಯಗಳು.
ಸರ್, ಈಗ ಈಗ ಮುಂಬೈ ಅಂತ ಹೇಳುವಾಗ ಇಡೀ ಕರ್ನಾಟಕ, ಅದರಲ್ಲೂ ಕೂಡ ನಮ್ಮ ಕರಾವಳಿ ಕರ್ನಾಟಕಕ್ಕೆ ಅದೊಂದು ಒಂದು ಅನ್ನದ ಬಟ್ಟಲಾಗಿಯೇ ಇತ್ತು
ಹ್ಞೂ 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 ಹೌದು ಹೌದು ಹೌದು. ಮುಂಬೈಯ ಬದುಕೇ ಹಾಗೆ.
ಅದು.
ಮುಂಬೈ ವೇಗಶೀಲವಾದ ಬದುಕು, ಆದರೆ ಆ ವೇಗಶೀಲತೆಯ ಹಿಂದೆ ಒಂದು ಕ್ರಿಯಾಶೀಲತೆ ಇರ್ತದೆ ಅಂತ.
ಹೌದು
kannada ನಾಟಕಗಳಿಗೆ ಸಂಬಂಧಪಟ್ಟ ಹಾಗೆ, ನಾಟಕ ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ಇದೆಯಲ್ಲ, ಅದ್ಭುತವಾದ ಕೆಲಸಗಳು ಮುಂಬೈಯಲ್ಲಿ ಆಗಿವೆ, ಹಿಂದೆ ಕೂಡ ಆಗಿವೆ, ಈಗಲೂ ಕೂಡ ಅದು ಸಕ್ರಿಯವಾಗಿದೆ.
ಹೌದು ಹೌದು. ಸದಾನಂದ ಸುವರ್ಣರು ಕೂಡ ಅಲ್ಲಿ.
ಹೌದು, ಸುವರ್ಣ ಈಗ ಆ ಕಾಲಕ್ಕೆ ಬರ್ತೇನೆ.
ಹೌದು,
ಈಗ ನೋಡಿ, kannada ನಾಟಕಗಳ ಹಿನ್ನೆಲೆಯಲ್ಲಿ ನಾವು ಗಮನಿಸುವಂಥ ಮೊತ್ತ ಮೊದಲ ಒಂದು ನಾಟಕ ಅಂದರೆ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ.
ಪ್ರವಾಸನ.
ಈ ನಾಟಕ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ ಎನ್ನುವ ನಾಟಕ ಅದು ಮೊದಲು ಪ್ರಕಟ ಆದದ್ದು ಮುಂಬೈಯಲ್ಲಿ. ಅದನ್ನು ರಚಿಸಿದಂಥವರು ಕರ್ಕಿ ಸೂರಿ ವೆಂಕಟರಮಣ ಹೆಗಡೆ ಅಂತ ಅವರ ಹೆಸರು. ಅವರು ಇನ್ನೊಬ್ಬರು ಬೂದಿ ಮಹಾಬಲೇಶ್ವರ ಭಟ್ಟ ಅಂತಲೂ ಹೇಳ್ತಾರೆ, ಹೆಗಡೆ ಹೇಳ್ತಾರೆ. ಅವರ ಜೊತೆಗೆ ಸೇರಿಕೊಂಡು ಒಂದು ಪ್ರೆಸ್ ನಡೆಸ್ತಾ ಇದ್ದರು ಎಲ್ಲಿ?
ಹಾಂ ಹಾಂ, ಮುಂಬೈಯಲ್ಲಿ
ಮುಂಬೈಯಲ್ಲಿ. ಹಾಂ, ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ ಎನ್ನುವ ನಾಟಕ ಬರೆದರು. ಇದು ಮೊತ್ತ ಮೊದಲ ಕನ್ನಡದ ಸ್ವತಂತ್ರ ಸಾಮಾಜಿಕ ನಾಟಕ.
ನಾಟಕ.
ಸೊ ಐತಿಹಾಸಿಕವಾದ ಒಂದು ಪ್ರಾಮುಖ್ಯ ಇದೆ.
ಹೌದು, ಹೊರನಾಡಿನ.
ಅದು ಹೊರನಾಡಿನಲ್ಲಿ ಬಂದಂಥದ್ದು, ಮುಂಬೈಯಲ್ಲಿ ಬಂದದ್ದು ಬಹಳ ವಿಶೇಷವಾದ ಒಂದು ಅಂಶ.
ಹೌದು
ಆಮೇಲೆ ಈ ಪರಂಪರೆಯಲ್ಲಿ ನೀವು ಈಗಾಗಲೇ ನೀವು ಹೆಸರಿಸಿದ್ರಿ, ಸದಾನಂದ ಸುವರ್ಣರಾಗಲಿ ಅಥವಾ ಅಲ್ಲಿ ಅಲ್ಲಿ ಬೇರೆ ಅನೇಕರು ಅಲ್ಲಿ ಕೂಡ ಕೆಲಸ ಮಾಡಿದ್ದಾರೆ, ರಂಗಭೂಮಿಯ ಕೆಲಸ ಮಾಡಿದ್ದಾರೆ.
ಹೌದು,
ವಿಶೇಷವಾಗಿ ಮರಾಠಿ ರಂಗಭೂಮಿಯ ಪ್ರಭಾವಕ್ಕೂ ಒಳಗಾಯಿತು kannada ರಂಗಭೂಮಿ.
ಹಾಂ, kannada ರಂಗಭೂಮಿ ಮರ.
ಹಾಂ, ಮುಂಬೈಯಲ್ಲಿ ಮರಾಠಿ ರಂಗಭೂಮಿಯ ಪ್ರಭಾವಕ್ಕೆ ಒಳಗಾಯಿತು. ವಾಸ್ತವದಲ್ಲಿ ಏನಂತಂದರೆ ಮರಾಠಿ ರಂಗಭೂಮಿಯ ಮೇಲೆ ನಮ್ಮ ಯಕ್ಷಗಾನ ಪ್ರಭಾವ ಬೀರಿದೆ. ಆದರೆ ಆಧುನಿಕ ನಾಟಕ ಪರಂಪರೆ ಮರಾಠಿ ರಂಗಭೂಮಿಯಿಂದ ಪಡೆದಿದೆ. ಅಂದರೆ ಈ ಕೊಡು ಪಡೆ ಸಂಬಂಧ ಇದೆಯಲ್ಲ.
ಹೌದೌದು. ಇದು ಒಂದು ವೇಳೆ ಅಧ್ಯಯನಕ್ಕೂ ಕೂಡ, ಈ ರೀತಿಯ ಅಧ್ಯಯನಕ್ಕೂ ಕೂಡ ಒಂದು ಯೋಗ್ಯವಾದ್ದು ಅಂತ ಅನಿಸಿದೆ.
ಹಾಂ, ಹೌದು ಹೌದು ಹೌದು. ಅಲ್ಲ, ಆ ಥರ ಒಂದು ಅಧ್ಯಯನ ಆಗಿದೆ.
ಆಗಿದೆ ಸರ್. ಹಾಂ, ಹೌದು,
ಈಗ ಭರತ್ ಕುಮಾರ್ ಪೋಲಿಪೋ ಅವರದ್ದು ಮುಂಬೈಯ ರಂಗಭೂಮಿ ಮೇಲೆ ಅವರು ಪಿ ಎಚ್ ಡಿ ಮಾಡಿದರು, ಒಳ್ಳೆ ಥೀಸಿಸ್ ಮಾಡಿದ್ದಾರೆ, ಅವರು ಅಭ್ಯಾಸ ಮಾಡಿದ್ದಾರೆ, ಇದ್ರ ಬಗ್ಗೆ ಅಧ್ಯಯನ ಆಗಿದೆ.
ರಂಗಭೂಮಿ. ಹಾಂ,
ಆಮೇಲೆ ಅಲ್ಲಿ ಈ ಇವರಿಗೆ ವಿಶೇಷವಾದ, ಈಗ ಉದಾಹರಣೆಗೆ ಕನ್ನಡದ ಹಿರಿಯ ಕವಿಗಳು ಪ್ರಾತಸ್ಮರಣೀಯರು ಬೇಂದ್ರೆಯವರು.
ಹೌದು
ಬೇಂದ್ರೆಯವರ ಮನೆ ಮಾತು ಮರಾಠಿ, ಮರಾಠಿ ಅವರ ಮನೆ ಮಾತು ಅಂತ. ಅವರು kannada ಕವಿಗಳು, ಮರಾಠಿ ಅವರ ಮನೆ ಮಾತು.
ಹೌದು, kannada.
ಈಗ ನಮ್ಮಲ್ಲಿ ಗೋವಿಂದ ಪೈಯವರು ಮನೆ ಮಾತು ಕೊಂಕಣಿ, ಅವರು kannada ಕವಿಗಳಾದರಲ್ಲ, ನ ಹಾಂ ತುಳು ಸಂಶೋಧನೆ ಇದರಲ್ಲಿ ಮಾಡಿದರು.
ಗೋ ಕೊಂಕಣಿ kannada ಕವಿಗಳಾದರೂ ತುಳುವಿನ ಕೆಲವು ಸಂಶೋಧನೆಗಳನ್ನು ಮಾಡಿದರು ಮಾಡಿದರು
ಇದೇ ತರಹದ ಅಲ್ಲಿ ಇವರು ಪುಣೆಯಲ್ಲಿ ಅಭ್ಯಾಸ ಮಾಡಿದರು ಬೇಂದ್ರೆಯವರು.
ಬೇಂದ್ರೆ.
ಅವರ ಮನೆ ಮಾತು ಮರಾಠಿ, kannada ಕವಿಗಳಾಗಿದ್ದರು. ಅವರು ಮರಾಠಿಯಲ್ಲೇ ಅನೇಕ ಉಪನ್ಯಾಸಗಳನ್ನು ಕೊಟ್ಟರು. ಅದು ಕೂಡ ಬುಕ್ ಫಾರ್ಮಿಗೆ ಬಂದಿದೆ, ಅದು kannada ಅನುವಾದ ಕೂಡ ಆಗಿದೆ. ಇತ್ತೀಚೆಗೆ ಅದರ kannada ಅನುವಾದ ಕೂಡ ಬಂದಿದೆ. ಆ ಬೇಂದ್ರೆಯವರ ಅಂದರೆ ಆ kannada ಮರಾಠಿ ಸಂಬಂಧ ಇದೆಯಲ್ಲ, ಆ ಒಂದು ಹಿನ್ನೆಲೆಯನ್ನು ಕೂಡ ನಾವು ಗಮನಿಸ್ತೇವೆ. ಪುಣೆಯಲ್ಲಿ ಅವರು ಅಭ್ಯಾಸ ಮಾಡಿದರು ಅದಕ್ಕೆ. ಆಮೇಲೆ ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ಇರುವ ಬಹಳ ಮಹತ್ವದ ಒಂದು ಅಂಶ ಏನಂತಂದರೆ ಸದಾನಂದ ಸುವರ್ಣರ ಒಂದು ಕೊಡುಗೆ. ಅವರು ಮುಂಬೈಯಲ್ಲಿ ನೆಲೆಸಿದರು ಮಾತ್ರ ಅಲ್ಲ, ನಾಟಕ ದಿಗ್ದರ್ಶನ, ನಿರ್ದೇಶನ ಅಂತ ನಾವೇನನ್ನು ಕರಿತೇವಲ್ಲ, ಆ ನಾಟಕ ನಿರ್ದೇಶನದಕ್ಕೆ ಒಂದು ಹೊಸ ದಿಕ್ಕನ್ನು ಕೊಟ್ಟವರು ಸದಾನಂದ ಸುವರ್ಣರು ಅಂತ ಹೇಳ್ಬೋದು ನಾವು.
ಹೌದು
ಅವರ ನಾಟಕಗಳ ರಂಗಪ್ರಯೋಗಗಳ ಮೂಲಕವಾಗಿ ಸದಾನಂದ ಸುವರ್ಣರು ಆ ಕೆಲಸವನ್ನು ಅದ್ಭುತವಾಗಿ ಆ ದಿವಸಗಳಲ್ಲಿ ಮಾಡಿದರು. ಅನಂತರ ಅಲ್ಲಿಯ ಕವಿಗಳಲ್ಲಿ ನಾಟಕಕಾರರು ಆಗಿ ಹೋಗಿದ್ದಾರೆ, ಅಲ್ಲಿ ಅನಂತರದ ಕವಿಗಳಾಗಿ ಹೋದರು. ಈಗ ಉದಾಹರಣೆಗೆ ಅಲ್ಲಿ ಗಂಗಾಧರ ಚಿತ್ತಾಲರು, ಯಶವಂತ ಚಿತ್ತಾಲರ ಅಣ್ಣ ಗಂಗಾಧರ ಚಿತ್ತಾಲರು ನವ್ಯ ಕವಿಗಳ ಸಾಲಿನಲ್ಲಿ ಅಗ್ರಪಂಕ್ತಿಯಲ್ಲಿ ನಿಲ್ಲುವಂಥ ಹೆಸರು.
ಹೌದು. ಅವರ ಛೇದ ಕಾದಂಬರಿ ನಮಗೆ ಪದವಿಗೆ ಪಠ್ಯ ಇತ್ತ ಅಂತ. ಯಶವಂತ ಚಿತ್ತಾಲ್ರವರು, ಅದು ಯಶವಂತ ಚಿತ್ತಾಲರು.
ಅದೇ ಯಶವಂತ ಚಿತ್ತ ಅದೇ ಯಶವಂತ ಚಿತ್ತಾಲರು, ಅದೇ ತಮ್ಮ ಯಶವಂತ ಚಿತ್ತಾಲರು ಶಿಕಾರಿ, ಛೇ ಇದೆಲ್ಲ ಛೇದ ಇದು ಎಲ್ಲ ಬರೆದ್ರಲ್ಲ.
ಹೌದು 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 ದೊಡ್ಡ ಕಾದ
ಪುರುಷೋತ್ತಮ ಅವರ ದೊಡ್ಡ ಕೃತಿ ಯಶವಂತ ಚಿತ್ತಾಲರು. ವ್ಯಾಸರಾಯ ಬಲ್ಲಾಳರು ಅವರು ಕೂಡ ದೊಡ್ಡ ಹೆಸರು kannada ಕಾದಂಬರಿ ಕ್ಷೇತ್ರಕ್ಕೆ.
ಹೌದು
ವ್ಯಾಸರಾಯ ನಿಂಜೂರು ಅಂತೇಳಿ udupi ಯವರು, ಅವರು ಚಾಮುಂಡೇಶ್ವರಿ ಭವನ ಇತ್ಯಾದಿ ಎಲ್ಲ ಅವರ ಕೃತಿಗಳು, ಕಾದಂಬರಿಕಾರರಾಗಿ ಹೆಸರು ಮಾಡಿದರು.
ಹೌದು ಹೌದು ಕೃತಿಗಳು.
ಜಯಂತ ಕಾಯ್ಕಿಣಿಯವರು ದೊಡ್ಡ ಹೆಸರು.
ಜಯಂತ ಕವಿ.
ಆಮೇಲೆ ಇದಕ್ಕಿಂತ ಸ್ವಲ್ಪ ಹಿಂದೆ ವಿ ಜಿ ಭಟ್ಟ ಅಂತ ವ್ಯಂಗ್ಯ ವಿಡಂಬನೆಯ ಕಾವ್ಯ ಬರೆದಂಥವ್ರು.
ಹೌದು
ಆಮೇಲೆ ದಿನಕರನ ಚೌಪದಿಗಳು ಅಂತ ದಿನಕರ ದೇಸಾಯಿಯವರು, ಅವರ ಅನಂತರ ಕುಮಟಕ್ಕೆ ಈ ಕಡೆ ಬಂದರಲ್ಲ, ಅವರು ಮುಂಬೈಯಲ್ಲಿದ್ದರು ದಿನಕರ ದೇಸಾಯಿಯವರು. ಹೀಗೆ ಆಮೇಲೆ ಶಾಂತಿನಾಥ್ ದೇಸಾಯಿಯವರು ನವ್ಯ ದೊಡ್ಡ ಕಾದಂಬರಿಕಾರರು ಶಾಂತಿನಾಥ್ ದೇಸಾಯಿ ಅವರು ಕೊಲ್ಹಾಪುರ, ಅವರದ್ದು ಅನಂತರ ಅವರು ಇಲ್ಲಿಗೆ ಬಂದರು, ಕೊಲ್ಹಾಪುರಕ್ಕೆ ಈ ಕಡೆಗೆ ಬಂದರು.
ಹೀಗೆ ಹೌದು ಹೌದು. ಬಂದರು.
ಹೀಗೆ ಸಾಹಿತಿಗಳದ್ದು ಕಲಾವಿದರದ್ದು ದೊಡ್ಡ ಪರಂಪರೆ ಇದೆ ಮುಂಬೈಯಲ್ಲಿ.
ಒಂದು ಪ್ರಾದೇಶಿಕವಾಗಿ ಅದು ಒಂದು ಮಹಾರಾಷ್ಟ್ರದ ನೆಲ ಆದರೂ ಕೂಡ ಭಾವನಾತ್ಮಕವಾಗಿ ಅದು ಕನ್ನಡದ ಅಲ್ಲಿ ಅಲ್ಲಿಗೊಂದು kannada.
ಹೌದು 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 kannada kannada ಭಾಗವೇ ಆಗಿ ಇದೆ. ಹಾಗಾಗಿ ನೋಡಿ, ಅಲ್ಲಿ ಪಿ ಎಚ್ ಡಿ ಮಾಡುವಾಗಲೂ ಕೂಡ ಈಗ ನಮ್ಮಲ್ಲೇ ನಾನು ಆಗ ಹೇಳಿದ ಕೆಲವು ಹೆಸರುಗಳ ಜೊತೆಗೆ ಒಬ್ಬರು ಅಲ್ಲಿ ಸುಮಾ ದ್ವಾರಕನಾಥ್ ಅಂತ ನನ್ನ ಹತ್ರ ಪಿ ಎಚ್ ಡಿ ಮಾಡಿದರು.
ಹೌದು ಹೌದು
ಮಾಸ್ತಿ ನಾಟಕಗಳ ಮೇಲೆ ಅವರ ಪಿ ಎಚ್ ಡಿ ಥೀಸಿಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂತು ಆ ಥೀಸಿಸ್ ಕೂಡ.
ಹೌದು
ಆಮೇಲೆ ಇನ್ನೊಬ್ಬರು ರೇಖಾ ಅಂತಿದ್ದಾರೆ ಅಲ್ಲಿ, ರೇಖಾ ಅವರು ಕಾರ್ನಾಡರ ಕೃತಿಗಳ ಮೇಲೆ, ಕಾರ್ನಾಡರ ನಾಟಕಗಳ ಮೇಲೆ ರೇಖಾ ಅವರದ್ದು ಪಿ ಎಚ್ ಡಿ ಥೀಸಿಸ್ ಬಂತು.
ಹೌದು ಹೌದು
ಈ ತರಹದ ಕೆಲಸಗಳು ಕೂಡ ಅಲ್ಲಿ ಅವರು ಮಾಡಿದ್ದಾರೆ. ಅಂದರೆ ಅದು ಕೇವಲ ಅಲ್ಲಿಗೆ ಸೀಮಿತಗೊಳಿಸಿ ಆ ಥರ ಅವರು ನೋಡಲಿಲ್ಲ, ಮಾಡಲಿಲ್ಲ.
ಹೌದು
ಒಂದು ವ್ಯಾಪ್ತಿ ಹೇಳಿದ್ದು ನಾನು, ಆ ವ್ಯಾಪ್ತಿ ಇಟ್ಟುಕೊಂಡೇ ಅದನ್ನು ಕೂಡ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಅಂಶ ಏನಂತಂದರೆ, ಮುಂಬೈಯ ಶ್ರಮಿಕ ಜಗತ್ತು ಅಂತ ಹೇಳ್ಬೋದು ನಾವು, ದುಡಿಯುವ ವರ್ಗ. ಆ ದುಡಿಯುವ ವರ್ಗದ ಒಂದು ಮಹತಿಯನ್ನು ಹೇಳ್ತೇನೆ ನಿಮಗೆ. ಮುಂಬೈಯಲ್ಲಿ ಬಾಂಬು ದಾಳಿಯಾಗಿ ಇನ್ನು ನಾಳೆಯಿಂದ ಎಲ್ಲ ಉದ್ವಸ್ತವಾಯಿತು ಅಂತ ಹೇಳುವ ಸ್ಥಿತಿಗೆ ಬಂದ ಮುಂಬೈ ಆ ದಿವಸ ನಾನಲ್ಲಿ ಇದ್ದವನು, ಆದ್ದರಿಂದ ಹೇಳ್ತೇನೆ.
ಓಹೋ,
ಎಷ್ಟು ನೂರ ತೊಂಬತ್ತ ಮೂರು ಮಂದಿಯನ್ನು ಅಸುನೀಗಿದ್ರು ನೋಡಿ. ಅದಕ್ಕೆ ಆ ಮುಂಬೈ ಬಾಂಬು ದಾಳಿ ಆಯ್ತಲ್ಲ, ದೊಡ್ಡ ದಾಳಿ, ಅದು ಎಕ್ಸಾಕ್ಟ್ ಅದರ ಡೇಟ್ ನನಗೆ ನೆನಪಿಗೆ ಬರುವುದಿಲ್ಲ.
ಬಾಂಬು ದಾಳಿ, ಹೌದೌದು
ನಿಮಗೆ ಆಶ್ಚರ್ಯ ಅಂತ ಅನಿಸ್ಬೋದು, ಮರು ದಿವಸವೇ ಮುಂಬೈ ಕ್ರಿಯಾಶೀಲವಾಗಿದೆ. ಇದು ಪವಾಡ ಅಂತ. ಅಂದರೆ ಬೇರೆಯವರು ಇದನ್ನು ಉಲ್ಲೇಖ ಮಾಡ್ತಾರೆ. ಒಂದು ಅಷ್ಟು ದೊಡ್ಡ ಆಘಾತಕ್ಕೊಳಗಾದರೆ ಆ ಶಾಕಿಂಗ್ ಇದೆಯಲ್ಲ, ಅದನ್ನು ಜೀರ್ಣಿಸಿಕೊಂಡು ಮತ್ತೆ ಪುಟಿದೇಳುವಂಥದ್ದು,
ಹೌದು. ಭಯಗ್ರಸ್ತರಾಗಿ ಮನೆ ಒಳಗಡೆ ಕೂತ್ಕೊಳ್ಳಿಲ್ಲ.
ಕೂತ್ಕೊಳ್ಳಿಲ್ಲ. ಇದು ಇದು ಅಲ್ಲಿಯ ಕ್ರಿಯಾಶೀಲತೆಗೆ ನಾನು ಒಂದು ಉದಾಹರಣೆ ಕೊಡೋದು ನಿಮಗೆ.
ಒಂದು
ಎಂಥ ಒಂದು ವಿಶೇಷವಾದ ಆಘಾತಕ್ಕೊಳಗಾದರೂ ಕೂಡ, ಆಘಾತಕ್ಕೊಳಗಾದಾಗ ನಿಶ್ಚೇಷ್ಟಿತರಾಗುವುದು ಇದ್ದದ್ದೇ. ಆದರೆ ಅಲ್ಲಿಗೆ ಎಲ್ಲ ನತಮಸ್ತಕರಾಗಿ ಚೈತನ್ಯ ಹುಡುಗಿ ಇಲ್ಲ.
ವಾತಾವರಣವೇ ಜನರಿಗೆ ಈ ರೀತಿ ಒಂದು ಮನಸ್ಸನ್ನು ರೂಪಿಸ್ತದ ಅಂತ ಅದು ಕಲ್ಪನೆ.
ಹಾಂ ಹೌದು, ಅದೊಂದು ಫಿನಿಕ್ಸ್ ಹಕ್ಕಿಯ ಕಲ್ಪನೆ ಇದೆಯಲ್ಲ ಗ್ರೀಕ್ ಇದರಲ್ಲಿ, ಹಾಗೆ ಅಲ್ಲಿಂದ ಮತ್ತೆ ಅವರು ಚಿಮ್ಮಿಸಿ ಮೇಲಕ್ಕೆ ಇದು ಮಾಡ್ತಾರೆ ಅಂತ ಹೇಳ್ತಾರೆ ಅಂತ ನಾನು ಪ್ರತ್ಯಕ್ಷ ಕಂಡವನು.
ಹೌದು ಹೌದು ಹೌದು.
ಲೋಕಲ್ ಟ್ರೈನ್ಗಳು ನಿಂತು ಏನಕ್ಕೇನಾಗಿದೆ, ಆದರೆ ಮಾರನೇ ದಿವಸ ನೋಡಿದರೆ ಇಂಥ ಒಂದು ದೊಡ್ಡ ಆಘಾತ ಆಗಿದೆ ಅಂತ ಹೇಳುವಾಗಿರಲಿಲ್ಲ.
ಯಥಾಸ್ಥಿತಿ.
ಮುಂಬೈ ಅಂದರೆ ಆ ತರಹದೊಂದು ಹ್ಞೂ ಅಲ್ಲ ಅಂತ ಚೈತನ್ಯದ ಇರೋದಿಲ್ಲ.
ಉದಾಸೀನ ಮಾಡುವವರಿಗೆ ಮುಂಬೈ ಅಲ್ಲ, ಅಥವಾ ಉದಾಸೀನ ಮಾಡುವವರು ಅಲ್ಲಿ ಇರುವುದಕ್ಕೂ ಆಗುವುದಿಲ್ಲ, ಅದು ಹೊರದಪ್ತದೆ ಅವರನ್ನು ಅಲ್ಲಿಂದ.
ಹೌದು ಹೌದು. ನಮ್ಮ ಶಿವರುದ್ರಪ್ಪನವರು ನನ್ನ ಗುರುಗಳು ಒಂದು ಕವಿತೆ ಬರೆದಿದ್ದಾರೆ, ಮುಂಬೈ ಜಾತಕ ಅಂತ.
ಹಾಂ ಹಾಂ ಹಾಂ
ಆ ಮುಂಬೈ ಜಾತಕದಲ್ಲಿ ಏನು ಬರ್ತದೆ ಅಂತಂದರೆ, ಅಪ್ಪ ಅಂತಂದರೆ ಯಾರು ಅಂತಂದರೆ ಅವನು ಎಲ್ಲೋ ರಾತ್ರಿ ಬರ್ತಾನೆ, ಬೆಳಗ್ಗೆ ಈ ಮಗು ಕಣ್ಣು ತೆರೆಯುವುದಕ್ಕೆ ಮೊದಲು ಹೋಗ್ತಾನೆ ಕೆಲಸಕ್ಕೆ, ಆಮೇಲೆ ರಜೆ ದಿವಸಗಳಲ್ಲಿ ಕೆಮ್ಮಿಕೊಂಡು ಕೂತುಕೊಳ್ಳುವ ಪ್ರಾಣಿ ಅಂತ ಅದರಲ್ಲಿ ಅವರು ವರ್ಣನೆ ಮಾಡ್ತಾರೆ. ಅಂದರೆ ಅಲ್ಲಿಯ ವಾಸ್ತವ ವಾಸ್ತವ ಏನಂತ ಹೇಳಿದ್ರೆ ಒಂದು ಒಂದು ಅಂಶ ಹೇಳಿದ್ದು ನಾನು ಅಷ್ಟೇ.
ವಾಸ್ತವ. ಹೌದೌದು.
ಜಡೆ ಅಂತ ಬರೆದ ಕವಿ, ಮಧುರವಾದ ಅಂಶವನ್ನು ಬರೆದಂಥ ಕವಿ ಮುಂಬೈಯಲ್ಲಿದ್ದಾಗ ಮುಂಬೈಗೆ ಒಂದು ಕನ್ನಡಿ ಹಿಡಿದ್ರು ಅವರು, ಮುಂಬೈ ಜಾತಕ ಅಂತ.
ಕವಿ ಹೌದು,
ಆದರೆ ಅದು ಅಷ್ಟೇ ಅಲ್ಲ ಮುಂಬೈ ಅಂತ, ಅದರ ಆಚೆಗೆ ಒಂದು ಜೀವಂತಿಕೆ ಇದೆ, ಒಂದು ಜೀವ ಸೆಲೆ ಇದೆ ಯೋಗೀಶ್ ಅವರೇ.
ಜೀವಂತಿಕೆ ಇದೆ.
ಅವರ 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 ಒಳಗಡೆ ಒಂದು ಜೀವ ಸೆಲೆ ಪುಟಿತಾ ಇರ್ತದೆ.
ಹೌದೌದು, ಜೀವಸೆಲೆ.
ಹ್ಞೂ ಹ್ಞೂ ಹೌದು ಹ್ಞೂ ಹೌದು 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 ಹ್ಞೂ ಹೌದು ಹೌದು ಹೌದು
ಮತ್ತೆ ಈಗ ಕಳ್ಕೊಂಡದ್ದನ್ನು, ಈಗ ತಾನು ನಿಂತ ಈ ನಾಡಿನಲ್ಲಿ ಭಾಷೆ ಇರ್ಬೋದು, ಯಕ್ಷಗಾನ ಇರ್ಬೋದು, ನಾಟಕ, ಆ ಕಳ್ಕೊಂಡದ್ದನ್ನು ಹೊಟ್ಟೆ ತುಂಬಿದ ಮೂಲಕ ಪಡ್ಕೊಳ್ಳುವ, ಮತ್ತು ಇನ್ನು ಭಾವನಾತ್ಮಕ, ಈಗ ಕನ್ನಡದ ನೆಲದಲ್ಲಿ ನಿಂತು ನಮಗೆ kannada ಕೇಳಿಸುವುದಕ್ಕೂ kannada ಅಲ್ಲದೆ ಇರುವ ನಾಡಿನಲ್ಲಿ ಕನ್ನಡವನ್ನು, ಅಥವಾ ತುಳು ಅಲ್ಲದಿರುವ ತುಳು ಜಾಗದಲ್ಲಿ ಅಲ್ಲಿ ಹೆಚ್ಚು ಆಪ್ತ ಆಗ್ತದ ಅಂತ
ಹ್ಞೂ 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 ಹೌದು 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 ಅದೇ ಆಪ್ತ ಆಪ್ತ ಆಗ್ತದೆ. ಅಲ್ಲಿ ನೀವು ಲೋಕಲ್ ಟ್ರೈನಲ್ಲಿ ಹೋದರೆ ಒಂದು ತುಳು ಶಬ್ದ ನಿಮ್ಮ ಕಿವಿ ಬಿದ್ದ ಕೂಡಲೇ ಕಿವಿ ನಿಮಿರ್ತದಲ್ಲ ನಮಗೆ, ತಕ್ಷಣ ನಾವು ನೋಡಿ ಹೋಗ್ತದೆ.
ಬರ್ತದೆ. ಹೌದು ಹೌದು ಹೌದು.
ಒಂದು ಭ್ರಾತೃಭಾವ ಒಮ್ಮಿಂದೊಮ್ಮೆಲೆ ಬರ್ತದೆ. ಆ ಭಾಷೆ ಬೆಸುಗೆ ಹಾಕುವಂಥ ಕ್ರಮ ಅದು.
ಅಂದರೆ ಹೌದು, ಈ ಭಾಷಾ ಪ್ರೇಮ ಅನ್ನೋದು ಅದು ಒಳಗಡೆ ಇರ್ತದೆ, ಅದು ಅದು ಅದೇ ವಾತಾವರಣದಲ್ಲಿ ಇದ್ದಾಗ ಅದು ಹೆಚ್ಚು ಇದಾಗೋದಿಲ್ಲ.
ಹೌದು, ಇರ್ತದೆ ಇರ್ತದೆ ಇರ್ತದೆ, ಹೆಚ್ಚು ಇದಾಗುವುದಿಲ್ಲ ಅಷ್ಟೇ. ಈಗ ಅಲ್ಲಿ ಲೋಕಲ್ ಟ್ರೈನ್ ಇಲ್ಲದೆ ಮುಂಬೈ ಇದೇ ಇಲ್ಲಲ್ಲ, ಜೀವನಾಡಿಯೇ ಲೋಕಲ್ ಟ್ರೈನ್.
ಹೌದು
ಆಮೇಲೆ ಇನ್ನೊಂದು ನೋಡಿ, ಅಲ್ಲಿಯ ಈ ಜೋಪಡಪಟ್ಟಿ ಅಂತ ಹೇಳೋದವರು, ಜೋಪಡಪಟ್ಟಿ ಜೋಪಡಪಟ್ಟಿ ಅಂದ್ರೆ ಸ್ಲಮ್ ಏರಿಯಾದ.
ಹೌದು ಹೌದು ಹೌದು
ಆ ಜೋಪಡಪಟ್ಟಿ ನಿವಾಸಿಗಳಲ್ಲಿಯೂ ಕೂಡ ಜೀವಸೆಲೆ ಇರ್ತದೆ, ಆ ಜೀವ ಚೈತನ್ಯ ಇರ್ತದೆ.
ಹೌದು
ಅದು ಅವರ ಮುಖದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಅದು ಮುಂಬೈಯ ಒಟ್ಟು ಒಂದು ನಾವು ಶಬ್ದಗಳಲ್ಲಿ ಹಿಡಿದು ಇಡುವುದಕ್ಕೆ ಸಾಧ್ಯ ಇಲ್ಲದಂತಹ ಅಂಶ.
ಹೌದು ಹೌದು.
kannada ದ ಒಬ್ಬರು ಸಾಹಿತಿಗಳು ಅಜ್ಞಾತ ಮುಂಬೈ ಅಂತ ಕರೆದರು ಅದನ್ನು, ಅಜ್ಞಾತ ಮುಂಬೈ ಅಂತ ರಾಘವೇಂದ್ರ ಪಾಟೀಲ್ ಅಂತ ಅವರೊಂದು ಪುಸ್ತಕ ಬರೆದಿದ್ದಾರೆ. ಅಜ್ಞಾತ ಅಂದರೆ ಎಲ್ಲೋ ವಿವರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ, ಎಲ್ಲವನ್ನು ಹೇಳುವುದಕ್ಕೆ ಸಾಧ್ಯ ಇಲ್ಲ ಅಂತ, ಆ ಥರ ಒಂದು ಎಕ್ಸ್ಪೀರಿಯನ್ಸ್, ಆ ಥರ ಅನುಭವ ಅಲ್ಲಿ ಆಗ್ತದೆ, ಆಗುವುದಕ್ಕೆ ಸಾಧ್ಯ ಇದೆ ಮುಂಬೈಯಲ್ಲಿ.
ನೀವು ಈಗ ವಿಶ್ವವಿದ್ಯಾನಿಲಯದ kannada ವಿಭಾಗ, ನೀವು ಆ ವಿಭಾಗವನ್ನು ಒಂದು ವಿಶ್ವವಿದ್ಯಾನಿಲಯದ ಇತರ ವಿಭಾಗಗಳ ಜೊತೆಗಿನ ಒಡನಾಟ, ಯಾಕೆಂದರೆ ಅದೊಂದು ಮುಂಬೈ ವಿಶ್ವವಿದ್ಯಾನಿಲಯ, ಅದು ಅಲ್ಲಿ kannada ದ ವಿಭಾಗ, ನಿಮಗೆ ಒಂದು ಆತ್ಮೀಯತೆ ಬಾಂಧವ್ಯ ಹೊರಗಡೆಯಿಂದ ಸಿಗಬೇಕು, ಅದು ಒಳಗಡೆಯಿಂದಲೂ ಸಿಕ್ಕಿತ್ತಾ ಬೇರೆ?
ಹ್ಞೂ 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 ಹೌದು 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 ಹೌದು. ಅಲ್ಲಿ ವಿಭಾಗದಲ್ಲಿಯೂ ಕೂಡ ಭಾರತೀಯ ಭಾಷೆಗಳಲ್ಲಿ, ದಕ್ಷಿಣ ಭಾರತದ ಭಾಷಾ ವಿಭಾಗಗಳಲ್ಲಿ ಕನ್ನಡಕ್ಕೆ ಮಾತ್ರ ಪ್ರಾತಿನಿಧ್ಯ ಇರುವುದು ಮುಂಬೈಯಲ್ಲಿ.
ಹಾಂ,
ಈಗ ತಮಿಳು, ತೆಲುಗು, ಮಲಯಾಳಂ ಡಿಪಾರ್ಟ್ಮೆಂಟ್ಗಳಂತ ಇಲ್ಲ ಅಲ್ಲಿ, kannada ದ ಮಾತ್ರ.
ಹೌದು ಹೌದು ಹೌದು,
ಈಗ ಇನ್ನೊಂದು ಐತಿಹಾಸಿಕ ಕಾರಣ ಇದೆ, ಏನಂತಂದರೆ ದಿ ರೆಸ್ಟೋಯಿಲ್ ಮಹಾರಾಷ್ಟ್ರ, ಅಂದರೆ ಹಿಂದಿನ ಮಹಾರಾಷ್ಟ್ರ, ರಾಜ್ಯವಾರು ವಿಂಗಡಣೆಗಿಂತ ಮೊದಲಿನ ಮಹಾರಾಷ್ಟ್ರದಲ್ಲಿ kannada ದ ನಾಲ್ಕು ಜಿಲ್ಲೆಗಳು, ಈಗಿನ ಆಧುನಿಕ ನಾಲ್ಕು ಜಿಲ್ಲೆಗಳು ಮುಂಬೈಯ ಆಡಳಿತಕ್ಕೆ ಒಳಪಟ್ಟವು. ಬೆಳಗಾವಿ, ಉತ್ತರ ಕನ್ನಡ, ಧಾರವಾಡ ಮತ್ತು ಬಿಜಾಪುರ, ಈ ನಾಲ್ಕು ಜಿಲ್ಲೆಗಳು ಅಲ್ಲಿಗೆ ಸೇರಿದ್ದು ಮೊದಲು. ಭಾಷಾವಾರು ವಿಂಗಡಣೆ ಆದಾಗ ಇದು ಕರ್ನಾಟಕ ಒಂದಾಯಿತು, ಇಲ್ಲಿಗೆ ವಿಂಗಡಣೆ ಈ ಕಡೆಗೆ ಬಂತು.
ಕರ್ನಾಟಕ,
ಹಾಗಾಗಿ ಈ ಪ್ರಾಂತಗಳ, ಈ ಜಿಲ್ಲೆಗಳ ಜನ ಉನ್ನತ ವಿದ್ಯಾಭ್ಯಾಸ ಕೂಡ ಮುಂಬೈಗೆ ಹೋಗ್ತಾ ಇದ್ದರು. ಇದೊಂದು ಸಂಪರ್ಕ ಇತ್ತು.
ಹೌದು,
ಕರಾವಳಿ ಭಾಗಕ್ಕೆ ಹೇಗಾಯಿತು ಅಂತಂದರೆ, ಕರಾವಳಿಯಲ್ಲಿ ಒಂದು ಅರ್ಧದಷ್ಟು ಜನ ಮದ್ರಾಸ್ ಕಡೆ ಹೋಗ್ತಾ ಇದ್ದರು. ಆಡಳಿತ ದೃಷ್ಟಿಯಿಂದ ಆವಾಗ ದಕ್ಷಿಣ ಕನ್ನಡ ಮದ್ರಾಸ್ ಪ್ರಾಂತಕ್ಕೆ ಸೇರಿತ್ತು.
ಮದ್ರಾಸ್ ಪ್ರಾಂತ್ಯಕ್ಕೆ
ಆದರೆ ಒಂದಷ್ಟು ಜನ ಅಲ್ಲಿಗೆ ಹೋದ ಹಾಗೆ ಇನ್ನೊಂದಷ್ಟು ಜನ ಉದ್ಯೋಗ ನಿಮಿತ್ತ ಈ ಕಡೆಗೆ ಹೋಗ್ತಾ ಇದ್ದರು.
ಉದ್ಯೋಗದ ನಿಮಿತ್ತ ಈ ಕಡೆ ಮುಂಬೈಗೆ. ಈಗ
ಹಾಗಾಗಿ ನಮಗೆ ಕರಾವಳಿಯ ಭಾಗದವರಿಗೆ ಹಾಗೆ ಲಿಂಕ್ ಅಷ್ಟೇ.
ಹೌದು,
ಈ ಉಳಿದ ಭಾಗಗಳಿಗೆ ಅಷ್ಟು ಸಂಪರ್ಕ ಇಲ್ಲ ಮುಂಬೈಯದ್ದು.
ಮುಂಬೈ,
ಈ ಬೆಳಗಾವಿ ಮತ್ತು ಉತ್ತರ ಕನ್ನಡ ಜಿಲ್ಲೆ, ಧಾರವಾಡ ಜಿಲ್ಲೆ ಇವುಗಳಿಗೆ ಇದ್ದ ಆ ತರಹದ ಸಂಪರ್ಕ ಬರಲಿಲ್ಲ ಅಂತ ಅಲ್ಲಿ ಅಲ್ಲಿಯದ್ದು.
ಹೌದು. ಈಗ ನಮ್ಮ ಈ ಈಗ ಕರಾವಳಿಯ ಬೆಳವಣಿಗೆಯಲ್ಲಿ ಕೂಡ ಮುಂಬೈಯ ಇದು ತುಳುವರ ಮುಂಬೈ ವಲಸೆ ಅಂತ ಒಂದು ಪುಸ್ತಕ ಕೂಡ ಕಾರ್ನಾಡರದ ಪುಸ್ತಕ
ಹ್ಞೂ ಈ ಹಾಂ ಹ್ಞೂ ಹೌದು, ಬಹಳ ಮಹತ್ವದ ಪಾತ್ರ ಇದೆ. ಹೌದು ಹೌದು, ವಿಶ್ವನಾಥ್ ಕಾರ್ನಾಡ್ ಅಂತ ಅವರು ಅಲ್ಲಿ ಮಾಡಿದರು. ಅವರು ಶ್ರೀನಿವಾಸ್ ಹಾವನೂರ ಗೈಡೆನ್ಸ್ನಲ್ಲಿ ಮಾಡಿದರು ಅವರು ಪಿ ಎಚ್ ಡಿ, ತುಳುವರ ಮುಂಬೈ ವಲಸೆ ಅಂತ ವಿಶ್ವನಾಥ್ ಕಾರ್ನಾಡ್ ಇದ್ದಾರೆ ಅವರು.
ಮಾಡಿದ್ದಾರೆ. ಆ ರೀತಿ
ಈಗ ವಯಸ್ಸಾಯಿತು ಅವರದ್ದು.
ಹೌದು,
ಈ ಏನೇನು ಕಾರಣಗಳು, ಇಲ್ಲಿಂದ ವಲಸೆಗೆ ಕಾರಣಗಳು ಇತ್ಯಾದಿಗಳನ್ನೆಲ್ಲದರಲ್ಲಿ ಅವರು ಹೇಳ್ತಾ ಬಂದಿದ್ದಾರೆ.
ವಲಸೆ ಗುರುತಿಸಿ,
ಒಳ್ಳೆ ಕೆಲಸ ಮಾಡಿದ್ದಾರೆ. ಆಮೇಲೆ ಈ ಸಂಘ ಸಂಸ್ಥೆಗಳು ನಾನು ಹೇಳಿದ್ನಲ್ಲ, ಅದು ಬಂಟರ ಸಂಘ ಇದೆ ಅಲ್ಲಿ, ಬಿಲ್ಲವ ಭವನ ಇದೆ, ಆಮೇಲೆ ಗೋಕುಲ ಅಂತ ಇದೆ.
ಹೌದು,
ಈಗ ನಾನು ಹೆಸರಿಸಿದಂಥದ್ದು ಒಂದೊಂದು ಸಾಧಾರಣ ಜಾತಿಗೆ ಪ್ರಾಧಾನ್ಯ ಇರತಕ್ಕವು. ಆದರೆ ಆ ಜಾತಿಗೆ ಸೀಮಿತವಾಗಿ ಅವರು ಕೆಲಸ ಮಾಡೋದಲ್ಲ, ಒಟ್ಟು kannada ದ ಕೆಲಸ ಮಾಡ್ತಾರೆ.
ಹೌದು, kannada
ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂತ ಎಲ್ಲವೂ ಮಾಡ್ತಾರೆ. ಈಗ ಬಂಟರ ಸಂಘದಲ್ಲಿಯೂ ಕೂಡ ಯಕ್ಷಗಾನ ಸಪ್ತಾಹ ನಡೀತದೆ, ವಿಚಾರ ಸಂಕಿರಣಗಳು ನಡೀತವೆ, ಬೇರೆ ಉತ್ಸವಗಳು ನಡೀತವೆ, ಎಲ್ಲದಕ್ಕೂ ಆಸ್ಪದ ಕೊಡ್ತಾರೆ ಅವರು.
ನಡೀತದೆ, ಹೌದು
ಬಹಳ ಭವ್ಯವಾದ ಭವನ ಕಟ್ಟಿದ್ದಾರೆ. ಆಮೇಲೆ ಜಯ ಸುವರ್ಣ ಅಂತ ಇದ್ದರು ಅವರು, ಇದರಲ್ಲಿ ಬಿಲ್ಲವ ಭವನ ಮಾಡಿದರು.
ಹೌದು ಹೌದು
ತುಂಬ ಅದ್ಭುತವಾದ ಕಟ್ಟಡ ಮಾಡಿದ್ದಾರೆ ಅಲ್ಲಿ, ಸಾಂತಾಕ್ರೂಸ್ ಹತ್ತಿರವೇ ಇದೆ.
ಹೌದು
ಅವರ ಬಿಲ್ಲವರ ಮಹಾಮಂಡಳ ಇದೆ, ಅವರ ಕೆಲಸವೂ ಕೂಡ ಚೆನ್ನಾಗಿ ಮಾಡ್ತಾರೆ.
ಹಾಂ
ಮೊಗವೀರದಕ್ಕೆ ಇನ್ನೊಂದು ವಿಶೇಷ ಮಹತ್ವ ಇದೆ ಅಲ್ಲಿ. ಮೊಗವೀರದ್ದು ಹೇಗೆ ಅಂತಂದರೆ, ಕನ್ನಡಿಗರ ರಾತ್ರಿ ಶಾಲೆಗಳಲ್ಲೇ ಮೊಗವೀರರ ಒಂದು ರಾತ್ರಿ ಶಾಲೆ ಭಾಳ ಹಿಂದಿಂದ ಇದೆ. ಆಮೇಲೆ ಅವರ ಮಾಸಪತ್ರಿಕೆ ಇದೆ, ಮೊಗವೀರ ಅಂತ ಬರ್ತದೆ.
ಹೌದು
ಆ ಮೊಗವೀರ ಕನ್ನಡದ ದೀರ್ಘಕಾಲಕ್ಕೆ ಕಂಟಿನ್ಯೂಸ್ ಆಗಿ, ಅಂದರೆ ಅವ್ಯಾಹತವಾಗಿ ನಡ್ಕೊಂಡು ಬಂದಂಥ ಮಾಸಪತ್ರಿಕೆಯನ್ನು ಹೆಗ್ಗಳಿಕೆ ಇದೆ ಅದಕ್ಕೆ kannada ನಾಡಿಂದ ಹೊರಗೆ.
ಹೌದು. ನೋಡಿ, ಪ್ರತಿ ಸಂಘಗಳು ಕೂಡ ಒಂದು ಪತ್ರಿಕೆ ನಡೆಸ್ತವೆ.
ಹೌದು
ಆ ಪತ್ರಿಕೆ ಸಾಹಿತ್ಯ ಪತ್ರಿಕೆ ಹಾಗೆ ಇದು ಇರ್ತದೆ
ಇದೆ. ಈಗ ನೋಡಿ, ಗೋಕುಲ ಅವರಿಂದ ಬ್ರಾಹ್ಮಣ ಸಂಘದವರದ್ದು ಗೋಕುಲ ವಾಣಿ ಅಂತ ಬರ್ತದೆ.
ಬರ್ತದೆ.
ಈ ಬಿಲ್ಲವ ಅವರು ಪತ್ರಿಕೆ ನಡೆಸ್ತಾರೆ. ಆಮೇಲೆ ಇವರು ಇದೇ ನಡೆಸ್ತಾರೆ, ಅವರು ಮೊಗವೀರ ಮೊಗವೀರ ಅಂತಲೇ ಅವರದ್ದು ಇದು ಬರ್ತದೆ
ಅದರಲ್ಲಿ ಎಲ್ಲರ ಬರಹಗಳು ಇರ್ತದೆ. ಅದರ
ಇರ್ತವೆ. ಅಕ್ಷಯ ಅಂತ ಇವರದ್ದು, ಬಿಲ್ಲವರ ಅಕ್ಷಯ ಅಂತ ಈಶ್ವರ ಅಲ್ಲಿ ಊರಿಗೆ ಅದರ ಸಂಪಾದಕರು.
ಬ ಇದೆ ಅದು.
ಆಮೇಲೆ ಎಂ ಬಿ ಕುಕ್ಯಾನ್ರು ಇದ್ದರು ಮೊದಲು, ಅವರಿಗಿಲ್ಲ.
ಹೌದು, ಒಳ್ಳೆ ಬರಹಗಾರ ಇದ್ದ ಆಗಿದ್ದರು
ಹೌದು ಹೌದು ಹೌದು, ಎಂ ಬಿ ಕುಕ್ಯಾನ್. ಈಗ ಇವರು ಈಶ್ವರ ಅಲ್ಲಿ ಅವರು ನಡೆಸ್ತಾರೆ ಅದನ್ನು. ಚೆನ್ನಾಗಿ ಬರ್ತಾ ಇದೆ. ಅಕ್ಷಯದಲ್ಲೇ ಆಗಲಿ, ಗೋಕುಲವಾಣಿಯಲ್ಲಾಗಲಿ, ಅಥವಾ ನಿಮಗೆ ಈ ಪತ್ರಿಕೆಗಳ ಮೊಗವೀರದಲ್ಲಿ ಆಗಲಿ, ಕೇವಲ ಆ ಸಮಾಜದವರು ಮಾತ್ರ ಬರೆಯುವುದು ಅಂತ ಅಲ್ಲ ಅಂತ, ಅದು ಸಾಹಿತ್ಯ ಪತ್ರಿಕೆ ಆ ಥರದಲ್ಲಿ ಅದನ್ನು ನಡೆಸ್ತಾ ಇದ್ದಾರೆ.
ಆ ರೀತಿ. ಹೌದು, ಪತ್ರಿಕೆಯಾಗಿ ಅದೊಂದು ಭಾಳೊಂದು ಜಾತಿಯ ಸಂಘಟನೆ ಕಟ್ಟಿಯೂ ಕೂಡ ಅಲ್ಲೊಂದು ಮನಸ್ಸನ್ನು ಕಟ್ಟಿ ಹಾಕದೆ ವಿಶಾಲ.
ಹೌದು ಹೌದು ಹೌದು. ಅಲ್ಲ, ಜಾತಿ ಜಾತಿಗೆ ಒಂದು ಅಸ್ಮಿತೆ ಉಂಟಲ್ಲ, ಸೊ ಅದಕ್ಕೆ ಪ್ರಚೋದನೆ ಕೊಡುವುದಕ್ಕೆ, ಪ್ರೇರಣೆ ಕೊಡುವುದಕ್ಕೆ ಮಾಡ್ತಾರೆ.
ಹೌದು, ಮಾಡ್ತಾರೆ,
ಆಮೇಲೆ ಆ ಜಾತಿಯವರಿಗೆ ಕೆಲವು ಸವಲತ್ತುಗಳನ್ನು ಕೊಡ್ತಾರೆ.
ಕೊಡ್ತಾರೆ,
ಅದು ಭಾಳ ಯೋಗ್ಯ ಕೆಲಸ. ತೀರಾ ಬಡವರಿಗೆ ಆರ್ಥಿಕವಾದ ನೆರವು ಕೊಡ್ತಾರೆ ಸಂಘ ಸಂಸ್ಥೆಗಳು.
ಕೊಡುವ ಕೆಲಸವನ್ನು ಮಾಡ್ತಾರೆ
ಎಷ್ಟೋ ಮಂದಿಗೆ ಸ್ಟೂಡೆಂಟ್ಸಿಗೆ ಇದು ಕೊಡ್ತಾರೆ.
ಆ ರೀತಿ.
ಈಗ kannada ಓದುವವರಿಗೆ ಕರ್ನಾಟಕ ಗೌರ್ಮೆಂಟಿಂದ ಪ್ರಾರಂಭ ಆದದ್ದು ನಾನಲ್ಲಿದ್ದಾಗೆಲ್ಲ ಇರಲಿಲ್ಲ.
ಹೌದು,
ಅವಾಗೆಲ್ಲ ನಮ್ಮಲ್ಲಿಗೆ ಬರುವ ಒಬ್ಬ ಬಿಲ್ಲವ ಹುಡುಗ ಬಂದ, ಒಬ್ಬ ಬಂಟ ಹುಡುಗ ಬಂದ ಅಂತಂದರೆ, ಅಥವಾ ಒಬ್ಬ ಬ್ರಾಹ್ಮಣ ಹುಡುಗ ಬಂದರೆ ಅವರಿಗೆ ಅಧ್ಯಯನಕ್ಕೆ ಬೇಕಾದ ಅವಕಾಶಗಳು ಇವುಗಳು ಮಾಡ್ತಾಯಿದ್ವು ಈ ಸಂಘಗಳ ಮೂಲಕ.
ಈ ರೀತಿಯ ಸಂಘಗಳ ನೆರವು.
ಅಷ್ಟಷ್ಟು ಕೊಡ್ತಾಯಿದ್ರು ಅಂತ ಆ ಕಾಲದಲ್ಲಿ.
ಹೌದೌದು
ಒಂದು ಸಾವಿರ ಎರಡು ಸಾವಿರ ಆ ಕಾಲದ್ದು ಹೇಳಿದ್ದು ನಾನು.
ಹೌದೌದು
ಅವು ಶಿಷ್ಯವೇತನದ ರೀತಿಯಲ್ಲಿ ಕೊಡ್ತಾಯಿದ್ದರು. ಈ ಜಿ ಎನ್ ಉಪಾಧ್ಯಾಯ ಅಂತ ಈಗ ಅಲ್ಲಿ ಮುಖ್ಯಸ್ಥರಾಗಿದ್ದಾರೆ.
ಹೌದು ಹೌದು
ಅವ್ರು ತೀರಾ ಬಡತನದ ಹಿನ್ನೆಲೆ ಇರುವಂಥ ವ್ಯಕ್ತಿ.
ಏನಿದು ಹೌದು
ಅವರಿಗೆ ಮೊದಲು ಬಂದಾಗ ಒಂದು ಇದರಲ್ಲಿ ಅಲ್ಲಿ ಒಂದು ಶಾಲೆಯಲ್ಲಿ ಇದರಲ್ಲಿ ಅಂಶಕಾಲಿಕವಾಗಿ ಸ್ವಲ್ಪ ಶಿಕ್ಷಕ ವೃತ್ತಿಯನ್ನು ಮಾಡಿದರು. ಆಮೇಲೆ ಇನ್ನೊಂದು ಇದರಲ್ಲಿ ಇನ್ನೊಂದು ಅಂಶಕಾಲಿಕ ವೃತ್ತಿಯನ್ನು ಮಾಡಿದರು. ನಮ್ಮಲ್ಲಿ ಒಟ್ಟಿಗೆ ಅಭ್ಯಾಸ ಮಾಡಿದರು. ಒಂದು ಉದಾಹರಣೆ ಹೇಳಿದ್ದು ನಾನು ಈ ತರಹ.
ಹೌದೌದು. ಆ ರೀತಿಯ ತುಂಬ ಈಗ ನಿಮ್ಮ ಶಿಷ್ಯರಾಗಿ ಇದ್ದವರು ಅವರೇನು ಭಾಳ ಸುಲಭದಲ್ಲಿ ಸುಖವಾಗಿ ಇದ್ದಲ್ಲ, ಹೋರಾಟದ ಒಂದು ಬಂದವರಲ್ಲ ಆ ರೀತಿ ಅಂತಲ್ಲ.
ಹ್ಞೂ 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 ಇಲ್ಲ, ಅದೇ ಬೆಳ್ಳಿ, ಹೌದು, ಬೆಳ್ಳಿ ಚಮಚದೊಂದಿಗೆ ಬಂದವರಲ್ಲ ಅಲ್ಲ ಅಲ್ಲ. ಹಾಗಾಗಿ ನಾನು ಆಗ ಅದನ್ನು ಹೇಳಿದ್ದು, ಮಾಯಾನಗರಿ ಹೌದು, ಅವಕಾಶಗಳ ನಗರಿಯೂ ಹೌದು ಅದು.
kannada ಸಾಹಿತ್ಯ ಪರಿಷತ್ತಿನ ಮಹಾರಾಷ್ಟ್ರ ಘಟಕ ಅದರ ಮೊದಲ ಅಧ್ಯಕ್ಷರು ತಾವು ಅಂತ ನಾನು ತಿಳ್ಕೊಂಡೆ.
ಹಾಂ ಹ್ಞೂ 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 ಹೌದು.
ಹೇಳಿ ಸರ್, ಆ ಬಗ್ಗೆ ಸ್ವಲ್ಪ ಮಾತಾಡಿ.
ಅದು ಆವಾಗ ಕೇಂದ್ರ kannada ಸಾಹಿತ್ಯ ಪರಿಷತ್ತಿಗೆ ಗೋರು ಚನ್ನಬಸಪ್ಪ, ಈಗ ಮೊನ್ನೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ್ರಲ್ಲ ಮಂಡ್ಯ ಸಮ್ಮೇಳನದಲ್ಲಿ, ಅವರು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಆವಾಗ.
ಅಧ್ಯಕ್ಷರಾಗಿದ್ದರು, ಹೌದು ಹೌದು.
ನಾನೀಗ ಹೇಳ್ತಾ ಇರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತ ಎರಡು. ಆವಾಗ ಮಹಾರಾಷ್ಟ್ರದಲ್ಲಿಯೂ ಕೂಡ ಒಂದು ರಾಜ್ಯ ಘಟಕ ಮಾಡಬೇಕು ಅಂತ ಅವರು ಮೊದಲು ಯೋಜನೆ ಹಾಕಿದರು. ತಮಿಳುನಾಡಿನಲ್ಲೂ ಮಾಡಿದರು.
ತಮಿಳು
ತಮಿಳುನಾಡು ರಾಜ್ಯ ಘಟಕ ಮತ್ತು ಮಹಾರಾಷ್ಟ್ರ ರಾಜ್ಯ ಘಟಕ.
ಕಾಸರಗೋಡೆಲ್ಲ ಮತ್ತೆ ಮಾಡಿದ್ದ
ಕಾಸರಗೋಡು ಆಯಿತು, ಮೊದಲೇ ಆಯಿತು, ಚೂರು ಚೂರು ಅದಕ್ಕಿಂತ ಮೊದಲೇ ಆಗಿತ್ತು ಅದು.
ಮೊದಲೇ ಮುಗೀತು.
ಕಾಸರಗೋಡು ಇನ್ನೂ ಹತ್ತಿರ ಇತ್ತಲ್ಲ, ಹಾಗೆ ಯೋಜನೆ ಹಾಕ್ಕೊಂಡಾಗ ಅಲ್ಲಿ ಅದಕ್ಕೆ ಪ್ರಪ್ರಥಮವಾಗಿ ಅವರು ನನ್ನನ್ನು ಅಧ್ಯಕ್ಷ ಅಂತ ಮಾಡಿದರು.
ಹೌದು ಹೌದು
ನೀವು ಅದನ್ನು ವಹಿಸಿಕೊಳ್ಬೇಕು ಜವಾಬ್ದಾರಿ ಅಂತ. ಒಂದು ಟರ್ಮ್ ನಾನು ತೊಂಬತ್ತೆರಡರಿಂದ ತೊಂಬತ್ತೈದು ಅಧ್ಯಕ್ಷ ಆಗಿದ್ದೆ. ಆವಾಗ ನಮಗೆ ಈ ಸುಬ್ಬಣ್ಣರಯ್ಯವರು ಈಗ ಅಲ್ಲಿ ನಮ್ಮಲ್ಲಿ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದರು ಅವರು, ನನ್ನ ಹತ್ರವೇ ಅವರು ಪಿ ಎಚ್ ಡಿ ಮಾಡಿದ್ದು ಸುಬ್ಬಣ್ಣರೈ, ಐತಿಹ್ಯಗಳ ಮೇಲೆ ಪುಸ್ತಕ ಬಂದಿದೆ ಅವ್ರದ್ದು.
ತುಳುನಾಡಿನ ಐತಿಹ್ಯಗಳೆಲ್ಲ ಸರ್. ಹೌದು ಹೌದು
ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು. ಮತ್ತು ಬೇರೆಯವರು ನಾವೊಂದು ಕಮಿಟಿ ಮಾಡಿಕೊಂಡು ನಾವು ಕೆಲಸ ಪ್ರಾರಂಭ ಮಾಡಿದೆವು.
ಹೌದು.
ಅದಕ್ಕಿಂತ ಹಿಂದೆ ಏನಿತ್ತಂದರೆ ಮುಂಬೈ ಪ್ರತಿನಿಧಿ ಅಂತ ಒಬ್ಬರಿದ್ದರು. ಮುಂಬೈ ಪ್ರತಿನಿಧಿ ಅಂತ, ಮೆಡ್ರಾಸ್ ಪ್ರತಿನಿಧಿ, ಮದ್ರಾಸ್ ಪ್ರತಿನಿಧಿ, ಆವಾಗ ಚೆನ್ನೈ ಅಂತ ಹೆಸರಿಲ್ಲ, ಮದ್ರಾಸು, ಮದ್ರಾಸ್ ಪ್ರತಿನಿಧಿ, ಹೈದರಾಬಾದ್ ಪ್ರತಿನಿಧಿ, ಮುಂಬೈ ಪ್ರತಿನಿಧಿ, ಕಾಸರಗೋಡು ಪ್ರತಿನಿಧಿ ಅಂತ ಇತ್ತು ಸಾಹಿತ್ಯ ಪರಿಷತ್ನ ಇದರಲ್ಲಿ ಹಿಂದೆ.
ಪ್ರತಿನಿಧಿ. ಹೌದು.
ಆಮೇಲೆ ಇಲ್ಲಿ ಮೊದಲು ಅದನ್ನು ರಾಜ್ಯ ಘಟಕ ಕೇರಳದ್ದಾಯಿತು, ಕಾಸರಗೋಡಿನಲ್ಲಿ ಮಾಡಿದರು ಫಸ್ಟಿಗೆ. ಆಮೇಲೆ ನಮ್ಮದು ಒಟ್ಟಿಗೆ ತಗೊಂಡ್ರು ತಮಿಳುನಾಡು ಮತ್ತು ಇದು, ಆಮೇಲೆ ಆಂಧ್ರದ್ದು ಮತ್ತೆ ಆಯಿತು, ತೆಲಂಗಾಣ ಈಗ ಇತ್ತೀಚೆಗೆ ಆಯ್ತು ಅಷ್ಟೇ. ಅದು ಆಮೇಲೆ ಅದದ್ದು ಅದಾದ ಮೇಲೆ ನಾವು ಮೂರು ವರ್ಷ ಅಲ್ಲಿ ಸಾಹಿತ್ಯ ಪರಿಷತ್ನ ಚಟುವಟಿಕೆಗಳನ್ನೆಲ್ಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ.
ಚಟುವಟಿಕೆ.
ಆವಾಗ ವಿಭಾಗದ ವಿಳಾಸವನ್ನೇ ಕೊಟ್ಟದ್ದು ಅಲ್ಲಿಗೆ.
ಹೌದು.
ಅನಂತರ ಜಿ ಡಿ ಜೋಶಿ ಅಂತ ಅವರು ಅಧ್ಯಕ್ಷತೆ ವಹಿಸಿಕೊಂಡ್ರು. ಎರಡು ಮೂರು ಟರ್ಮು ಸತತವಾಗಿ ಅವರು ಅದರ ಅಧ್ಯಕ್ಷರಾಗಿದ್ದರು. ಆಮೇಲೆ ಇತ್ತೀಚೆಗೆ ಮತ್ತೆ ಬೇರೆಯವರಾಗಿದ್ದಾರೆ ಮತ್ತೆ ಆಮೇಲೆ ಸಾಹಿತ್ಯ ಪರಿಷತ್ತಿಗೆ.
ಹೌದು.
ಆಮೇಲೆ ಸಾಹಿತ್ಯ ಸಮ್ಮೇಳನಗಳಿಗೆ ನಾವು ಬರ್ತಿದ್ದೆವು. ನಮ್ಮ ಅಲ್ಲಿಂದ ಕನ್ನಡಿಗರನ್ನೆಲ್ಲ ಕರ್ಕೊಂಡು ಸಾಹಿತ್ಯ ಸಮ್ಮೇಳನಗಳಿಗೆ ನಾವು ನಾವು ಬರ್ತಾ ಇದ್ದೆವು.
ಮಹಾರಾಷ್ಟ್ರದಿಂದ ಇಲ್ಲಿ
ಕೊಪ್ಪಳದಲ್ಲಿ ಆದ ಸಮ್ಮೇಳನಕ್ಕೆ, ಆಮೇಲೆ ಜಿ ಎಸ್ ಎಸ್ ಅವರು ದಾವಣಗೆರೆಯಲ್ಲಿ ಅವರು ಅಧ್ಯಕ್ಷತೆಯಲ್ಲಿ ಆಯಿತು ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲ ಬಂದು, ಆಮೇಲೆ ಕೈಯಾರ್ ಅಧ್ಯಕ್ಷತೆ ಮಂಗಳೂರಿನಲ್ಲಿ ಆದಾಗ ಎಲ್ಲ ನಾವು ಇಡೀ ಗ್ರೂಪ್ ಬಂದಿದ್ದೇವೆ.
ಸಮ್ಮೇಳನ. ಈ ತಾಯ್ನಾಡಿನ ಸಂಬಂಧ ಈ ಮೂಲಕ.
ಹ್ಞೂ ಹೌದು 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 ಅದು ಹೆಚ್ಚಿಗೆ ಮತ್ತು ಪರಿಷತ್ತು ಸಾಹಿತ್ಯ ಪರಿಷತ್ ಮೂಲಕವೂ ಆಯಿತು, ಸಂಘ ಸಂಸ್ಥೆಗಳ ಮೂಲಕವೂ ಅದು.
ಹೌದೌದು, ವಿಭಾಗದ ಮೂಲಕ, ಪರಿಷತ್ತಿನ ಮೂಲಕ. ಸಂಘ ಈಗ kannada ಸಂಘಗಳು ಕೂಡ ತುಂಬ ಇದೆ ಅಲ್ಲ, ಈಗ ಗೋರೆಗಾಂವ್ kannada ಸಂಘ, ಆ ಸಂಘಗಳ ಜೊತೆಗೆ ಕೂಡ ನಿಮ್ಮ ಓಡೋ.
ಹೌದು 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 ಅದು ತುಂಬ ಹೌದು, ಗೋರೆಗಾಂವ್ kannada ಸಂಘ ಇದೆ, ಆಮೇಲೆ ಕರ್ನಾಟಕ ಸಂಘ ಇದೆ, ಇನ್ನೊಂದು ಮೈಸೂರು ಅಸೋಸಿಯೇಷನ್ ಇದೆ.
ಹೌದು ಹೌದು.
ಹೆಸರಿಸಲೇಬೇಕಾದ ಮೂರು ಇವು.
ಹಾಂ,
ಆಮೇಲೆ ಡೊಂಬಿವಿಲಿ ಕರ್ನಾಟಕ ಸಂಘ, ಅದು ಕೂಡ ತುಂಬ ಕೆಲಸ ಮಾಡ್ತಾ ಇದೆ. ಇವು ಮೂರು ನಾಲ್ಕು ನಾನೀಗ ಹೇಳಿದಂಥದ್ದು ನೇರವಾಗಿ ಕನ್ನಡದ ಕೆಲಸಕ್ಕಾಗಿಯೇ ಸಂಘಟಿತವಾದಂಥವು. ಆಗ ನಾನು ಹೇಳಿದ್ದು ಜಾತೀಯ ಸಂಘಟನೆಗಳು, ಆದರೆ ಅವುಗಳು ಜಾತಿಯ ಜೊತೆಯಲ್ಲಿ ಸಾಂಸ್ಕೃತಿಕವಾದ ಸಾಹಿತ್ಯಿಕವಾದ ಕೆಲಸ ಮಾಡ್ತಾ ಬಂದವು.
ಸಂಘಟನೆಗಳು ಕೆಲಸ.
ಅದು ಮುಂಬೈಯಲ್ಲಿ ಮುಖ್ಯವೇ, ಕೇವಲ ಜಾತಿಗೆ ಸೀಮಿತ ಆಗಲಿಲ್ಲ.
ಹೌದು
ಇವು ಭಾಷಾ ಸಾಹಿತ್ಯ ವಿಷಯಕ್ಕೆ ಬಂದಂಥವುಗಳು. ಮೈಸೂರು ಅಸೋಸಿಯೇಷನ್ ಅಂತ ಕರ್ನಾಟಕ ಸಂಘ ಅಂತ ಒಂದು ಮಾಟುಂಗದಲ್ಲಿದೆ. ಅದರದ್ದು ಈಗ ದೊಡ್ಡ ಭವ್ಯವಾದ ಭವನ ಬರ್ತಾ ಇದೆ. ಈಗ ಭರತ್ ಕುಮಾರ್ ಪೋಲಿಪೋಲ್ ಇದ್ದಾರೆ ಅದರಲ್ಲಿ, ಇನ್ನೊಬ್ಬರು ಓಂದಾಸ್ ಕಣ್ಣಂಗಾರ್ ಅಂತಿದ್ದಾರೆ, ಅವರು ಕೆಲಸ ಮಾಡ್ತಾರೆ ಅದರಲ್ಲಿ.
ಹೌದು
ಇನ್ನೊಂದು ಗೋರೆಗಾಂವ್ ಕರ್ನಾಟಕ ಸಂಘ, ಭಾಳ ಹಿಂದೆ ಅಲ್ಲಿ ರವಿ ಅಂಚನ್ ಅಂತ ನೀವು ಹೆಸರು ಕೇಳಿರ್ಬೋದು, ರವಿ ರಾ ಅಂಚನ್ ತೀರಿಯೋದ್ರು, ಅವರು ಅದರಲ್ಲಿದ್ದರು ಗೋರೆಗಾಂವ್ ಕರ್ನಾಟಕ ಸಂಘದಲ್ಲಿ.
ಹೌದು. ರವಿ ರಾ ಅಂಚನ್. ಹೌದು,
ಬೇರೆಯವರೆಲ್ಲ ಅದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಗೋರೆಗಾಂವ್ ಕರ್ನಾಟಕ ಸಂಘ.
ಮಾಡಿ.
ಆಮೇಲೆ ಇನ್ನೊಂದು ಡೊಂಬಿವಿಲಿ ಉಪನಗರ, ಅದು ಡೊಂಬಿವಿಲಿ, ಡೊಂಬಿವಿಲಿ ಕರ್ನಾಟಕ ಸಂಘ.
ಹೌದು. ಈ ಎಲ್ಲ ಸಂಘಗಳ ಜೊತೆಗೆ ತಮ್ಮ ಒಡನಾಟ.
ಓ ಭಾಳ ಒಳ್ಳೆಯ ಇದಿತ್ತು, ಹಾರ್ದಿಕವಾದ ಸಂಬಂಧ ಇತ್ತು ನಮಗೆ.
ಹೌದು
ಅವರೂ ಅಷ್ಟೇ, ನಮ್ಮಲ್ಲಿ ಯಾವ ಕಾರ್ಯಕ್ರಮ ಆದರೂ ಅಲ್ಲಿಂದ ಒಬ್ಬರು ಇಬ್ಬರಾದರೂ ಬರ್ತಿದ್ದರು ನಮ್ಮಲ್ಲಿ ಕಾರ್ಯಕ್ರಮಕ್ಕೆ. ಮತ್ತು ಅಲ್ಲಿ ಹೇಗೆ ಅಂತಂದರೆ ಮುಂಬೈಯಲ್ಲಿ ಒಂದು ಪ್ರದೇಶ ಒಂದು ಪ್ರದೇಶ ಭಾಳ ದೂರ ಇದೆ, ಆದರೆ ಲೋಕಲ್ ಟ್ರೈನ್ಗಳು ಇರುವುದರಿಂದ ಲೋಕಲ್ ಟ್ರೈನ್ ಹಿಡ್ಕೊಂಡು ಬರಬೇಕಷ್ಟೆ. ಭಾಳ ಈಗ ಮುಂಬೈ ಅಂತ ಇಲ್ಲಿಂದ ಹೇಳುವಾಗ ಸುಲಭ, ಮುಂಬೈ ಅಲ್ವಾ ಅಂತ. ಮುಂಬೈ ಅಂತಾರೆ ಒಂದು ಪ್ರದೇಶ ಒಂದು ಪ್ರದೇಶಕ್ಕೆ ಹೋಗೋದು ಭಾಳ ಕಷ್ಟದ ಕಷ್ಟದಾಯಕವಾದದ್ದು.
ಹೌದು
ಆದರೂ ಕೂಡ in spite of all other difficulties ಅಂತ ಹೇಳ್ತೇವಲ್ಲ, ಅದೆಲ್ಲ ಇದ್ದರೂ ಅದನ್ನು ಮೀರಿ kannada ದ ಕೆಲಸ ಅಂತಂದರೆ ಅವ್ರು ಜನ ಬರ್ತಾರೆ.
ಹೌದು. ಈಗ ನೀವು ನಮ್ಮ ದಕ್ಷಿಣ ಕನ್ನಡದಿಂದ ಮುಂಬೈಗೆ ಹೋದ ನಂತರ ಕರ್ನಾಟಕದಿಂದ ಅಥವಾ ನಮ್ಮ ದಕ್ಷಿಣ ಕನ್ನಡದಿಂದ ಇಲ್ಲಿ ನೀವು ಬರಮಾಡಿಕೊಳ್ಳುವುದು, ಅವರಿಗೆ ಆತಿಥ್ಯ ಇತ್ಯಾದಿ ಅಥವಾ ವಿಚಾರ ಸಂಕಿರಣ ಮಾಡೋದು, ನೀವು ಮತ್ತೆ ಅಲ್ಲಿ ಹೋದವರು ಮತ್ತೆ ನೀವು ಇಲ್ಲಿಗೆ ವಿಶ್ವವಿದ್ಯಾನಿಲಯಕ್ಕೆ ಕರೆಯೋದು, ಈ ರೀತಿಯ ಕರ್ನಾಟಕದ ಒಂದು ಕೊಡುಕೊಳ್ಳುವಿಕೆ ಹೇಗೆ?
ಹ್ಞೂ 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 ಹೌದು ಹ್ಞೂ ಹೌದು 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 ಹ್ಞೂ ಅದು ಭಾಳ ಹೌದು ಭಾಳ ವಿಶೇಷವಾಗಿ ಆಗ್ತಾಯಿತ್ತು. ಅದಕ್ಕೆ ಎಷ್ಟೋ ಸಲ ಮಾತ್ರ ನಾನು ತಮಾಷೆಯಾಗಿ ಹೇಳೋದಿತ್ತು ಅವರಿಗೆ, ಮುಂಬೈಗೆ ಬರ್ತಾರೆ ಎಲ್ಲರೂ ಕೂಡ, ಮುಂಬೈಯವರನ್ನು ಉಪನಗರ ಕಲ್ಯಾಣ ಕಲ್ಯಾಣ ದಾಟಿ ಹೋಗುವಾಗಲೇ ಮರೀತಾರೆ ಅಂತ ನಾವು ಅಲ್ಲಿ ತಮಾಷೆ ಮಾಡೋದಿತ್ತು.
ಹಾಂ, ಹೌದು ಹೌದು
ಬರೆಸಿದ್ದೇವೆ ನಾವು ಎಲ್ಲ ಕಡೆಯಿಂದ, ಉತ್ತರ ಕರ್ನಾಟಕ ಭಾಗದಿಂದ ಬರೆಸಿದ್ದೇವೆ, ಮೈಸೂರು ಬೆಂಗಳೂರು ಕಡೆಯಿಂದ ಬರೆಸಿದ್ದೇವೆ ವಿಶ್ವವಿದ್ಯಾಲಯಕ್ಕೆ ಮತ್ತು ಈ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಕೂಡ. ಯಾಕೆಂದರೆ ಅಲ್ಲಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಒಬ್ಬ ಸಲಹೆಗಾರ ಅಂತಲೋ ಮತ್ತೊಂದು ಅವರು ನನ್ನನ್ನು ಸೇರಿಸಿಕೊಳ್ತಾ ಇದ್ದರು ಅಲ್ಲಿ ಆ ದಿವಸಗಳಲ್ಲಿ.
ಹೌದು
ಹಾಗಾಗಿ ಅವರಿಗೆ ನಾವೊಂದು ಅಡ್ವೈಸ್ ಮಾಡಿದರೆ ಅವರಿಗೆ, ಈಗ ನಮ್ಮಲ್ಲಿ ಯಾವುದೋ ಒಂದು ಕಾರ್ಯನಿಮಿತ್ತ ಯಾರೋ ಒಬ್ಬರು ಬರ್ತಾರೆ, ಕನ್ನಡಿಗರು ಯಾವುದೋ ಕಾರ್ಯನಿಮಿತ್ತ ಬರ್ತಾರೆ, ಆದರೂ ನಾವು ಅದನ್ನು ಬಳಸಿಕೊಂಡು ಅವರನ್ನು ನಾವು ಒಂದು ವಿಶ್ವವಿದ್ಯಾಲಯಕ್ಕೆ ಕರೆಸೋದು ಅಥವಾ ಆ ಸಂಘ ಸಂಸ್ಥೆಗೆ ಕರೆಸೋದು ಇದನ್ನು ಮಾಡ್ತಾಯಿದ್ವು.
ಹೌದು. kannada ವಿಶ್ವ
ಹಾಮನಾಯಕರು ನಮಗೆ ತುಂಬ ಸಲ ಬಂದಿದ್ದಾರೆ, ಹಾಮನಾಯಕರು.
ಹಾಮನೆ, ಹೌದು.
ಆಮೇಲೆ ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೇಳುವುದಾದರೂ ಕೂಡ ಇಲ್ಲಿ ಎಂ ರಾಮಚಂದ್ರರು ನಮ್ಮಲ್ಲಿಗೆ ತುಂಬ ಸಲ ಬಂದಿದ್ದಾರೆ, ಹೌದು ಅವರು ಬಂದಿದ್ದಾರೆ.
ಕಾರ್ಕಳದ ಎಂ ರಾಮಚಂದ್ರ
ಆಮೇಲೆ ಎಸ್ ವಿ ಪರಮೇಶ್ವರ ಭಟ್ರು ನಮ್ಮಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಿದ್ದಾರೆ. ಅವರು ನಿವೃತ್ತರಾದ ಎಷ್ಟೋ ವರ್ಷಗಳ ಮೇಲೆ ಎಸ್ ವಿ ಪರಮೇಶ್ವರ ಭಟ್ರು ಇಲ್ಲಿ kannada ಕಟ್ಟಿದವರು.
ಎಸ್ ವಿ, ಹೌದು
ವಿವೇಕರಯ್ಯವರು ನಮ್ಮ ಅಭ್ಯಾಸ ಮಂಡಳಿಯಲ್ಲೇ ಇದ್ದರು.
ಹೌದು.
ಪ್ರೊಫೆಸರ್ ವಿವೇಕರಯ್ಯವರು kannada ದ ಬೋರ್ಡ್ ಆಫ್ ಸ್ಟಡೀಸ್ ಅಂತ ಹೇಳ್ತೇವಲ್ಲ, ಅಭ್ಯಾಸ ಮಂಡಳ, ಅದರಲ್ಲಿ ಅವರು ಮೆಂಬರ್ ಆಗಿದ್ದರು.
ಬೋರ್ಡ್ ಆಫ್ ಸ್ಟಡೀಸಲ್ಲಿ,
ಎಂ ಎಂ ಕಲಬುರ್ಗಿಯವರು ನಮ್ಮ ಮೆಂಬರ್ ಆಗಿದ್ದರು.
ಹೌದು
ಅದಕ್ಕಿಂತ ಹಿಂದೆ ನಾನಲ್ಲಿ ಹೋದ ಹೊಸತಲ್ಲಿ ನಮ್ಮ ಬೋರ್ಡ್ ಆಫ್ ಸ್ಟಡೀಸ್ನಲ್ಲಿ ಆರ್ ಸಿ ಹಿರೇಮಠರು ಇದ್ದರು.
ಹೌದು.
ಆವಾಗ ವೈಸ್ ಚಾನ್ಸಲರು, ಕರ್ನಾಟಕ ಯೂನಿವರ್ಸಿಟಿಯ ನಿವೃತ್ತ ವೈಸ್ ಚಾನ್ಸಲರ್ ಆರ್ ಸಿ ಹಿರೇಮಠರು ನಮ್ಮ ಮೆಂಬರ್ ಆಗಿದ್ದರು. ಆಮೇಲೆ ಹಂಪ ನಾಗರಾಜಯ್ಯ ನಮ್ಮ ಕ್ಲೋಸ್ಲಿ, ಅಂದರೆ ಸಾಧಾರಣವಾಗಿ ಅವರು ವರ್ಷಕ್ಕೆ ಒಂದು ಸಲ ಆದರೂ ಅವರನ್ನು ಯಾವ್ದಾದ್ರು ಒಂದು ನೆಪದಲ್ಲಿ ನಾವು ಕರೆಸ್ತೇವೆ.
ನಾನು ಆ ಪುಸ್ತಕದಲ್ಲೂ ಕೂಡ ಫೋಟೋ ನೋಡಿದೆ, ಆಯನದಲ್ಲೂ ಕೂಡ ಹಂಪನವರು ಬಂದದ್ದು ಎಲ್ಲ ನೋಡಿದೆ.
ಹೌದೇ ಅದೇ ಹ್ಞೂ ಅದೇ ಒಂದಲ್ಲ ಒಂದು ನೆಪದಲ್ಲಿ ನಾವು ಅವರನ್ನು ಕರೆಸ್ತಾ ಇದ್ವಿ.
ಎಂ ಎಂ ಕಲಬುರ್ಗಿ ಅವರು ನಿಮಗೆ ಗುರುಗಳಾದ ಹಾಗೇನಾದರೂ ಉಂಟಾ ಸರ್?
ಇಲ್ಲ, ನಮ್ಮ ಗುರು ಸಮಾನರು, ಆದರೆ ಅವರು ನನ್ನ ಪಿ ಎಚ್ ಡಿ ಮೌಲ್ಯಮಾಪನಕರಲ್ಲಿ ಒಬ್ಬರು.
ಹೌದಾ?
ಈಗ ನಮ್ಮ ಪಿ ಥೀಸಿಸ್ ಮೌಲ್ಯಮಾಪನಕ್ಕೆ ಹೋಗ್ತದಲ್ಲ, ಆ ಇಬ್ಬರು ಮೌಲ್ಯಮಾಪಕರಿಗೆ ಹೋಗ್ತದೆ.
ಹೌದು ಸರ್, ಹೌದು
ಒಬ್ಬರು ಮೌಲ್ಯಮಾಪಕರು ನನಗೆ ಎಂ ಎಂ ಕಲಬುರ್ಗಿಯವರು, ಇನ್ನೊಬ್ಬರು ಎ ವಿ ನರಸಿಂಹಮೂರ್ತಿ ಅಂತ ಈಗ ಮೈಸೂರಲ್ಲಿದ್ದಾರೆ. ನನಗೆ ಪಿ ಎಚ್ ಡಿಗೆ ಕಂಡ ವೈವಾ ಇದೆಯಲ್ಲ, ಪಿ ಎಚ್ ಡಿ ಆದಮೇಲೆ ಮೌಖಿಕ ಪರೀಕ್ಷೆ ಕಂಡಕ್ಟ್ ಮಾಡಿದ್ದೇ ಎಂ ಎಂ ಕಲಬುರ್ಗಿಯವರು.
ಹೌದು ಹೌದು ಹೌದು.
ಆ ಲೆಕ್ಕದಲ್ಲಿ ನನ್ನ ಗುರುಗಳು, ಆದರೆ ತರಗತಿಯ ಗುರುಗಳಲ್ಲ, ಯಾಕಂದರೆ ಅವರು ಧಾರವಾಡದಲ್ಲಿದ್ದರಲ್ಲ, ನಂದು ಸ್ಟಡಿ ನಾನು ಬೆಂಗಳೂರು ಆಯ್ತು ಹಾಗೆ.
ಆ ರೀತಿ ಆ ರೀತಿ ಗುರುಗಳು. ಹೌದು ಸರ್. ಈಗ ನೀವು ಒಂದು ಕರ್ನಾಟಕದಲ್ಲಿ ಬೌದ್ಧ ಸಂಸ್ಕೃತಿ ಅನ್ನೋದು ತಮ್ಮ ಪಿ ಎಚ್ ಡಿ ಥೀಸಿಸ್, ಅದು ಕೂಡ ಪ್ರಕಟ ಆಗಿದೆ.
ಹ್ಞೂ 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 ಹ್ಞೂ
ತಮ್ಮ ಇತರ ಕೆಲವು ಕೃತಿಗಳ ಬಗ್ಗೆ ಒಂದಿಷ್ಟು ಮುತ್ತಿನ ಸತ್ತಿಗೆ ಇಂಥ ಅನೇಕ ದಾಸ ಸಾಹಿತ್ಯ, ಹೀಗೆ ಈ ಕೃತಿಗಳ ಬಗ್ಗೆ ಒಂದಿಷ್ಟು ನಾವು ಮಾತುಕತೆ ನಡೆಸುವ ಸರ್.
ಹ್ಞೂ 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 ಸರಿ ಸರಿ. ಮೊದಲಿಗೆ ಒಂದು ನಂದು ಫಸ್ಟ್ ಪಬ್ಲಿಷ್ ಬುಕ್ ಅಂತ ಹೇಳ್ತೇವಲ್ಲ, ಆ ತರಹದಲ್ಲಿ ಬಂದಂತಹದ್ದು ಹರಿಹರನ ರಗಳೆಗಳು ಅಂತ ಒಂದು ಸಣ್ಣ ಪುಸ್ತಿಕೆ ಅದು ಹೇಳ್ಬೋದು.
ಹೌದು
ಅದೇನಂತಂದರೆ, ನಾನೊಂದು ವಿಶೇಷ ಉಪನ್ಯಾಸ ಕೊಟ್ಟೆ ಇಲ್ಲಿ ಮಂಗಳೂರಿನಲ್ಲಿ ಗಣಪತಿ ಹೈಸ್ಕೂಲ್ ಅಂತ ಇದೆಯಲ್ಲ, ಗಣಪತಿ ಹೈಸ್ಕೂಲ್ನಲ್ಲಿ ವಿಶೇಷ ಉಪನ್ಯಾಸ ಕೊಟ್ಟದ್ದು.
ಹೌದು ಹೌದು.
ಅದು ಕೊಟ್ಟದ್ದಕ್ಕೆ ಕಾರಣ ಏನಂತಂದರೆ, ಅದೊಂದು ಸ್ಮರಣೀಯ ಉಪನ್ಯಾಸ ರೀತಿಯಲ್ಲಿ ಒಂದು ವರ್ಷ ಮಾಡಿದರು. ಬೇರೆ ಬೇರೆ ಕೃತಿಕಾರರ ಬಗ್ಗೆ, ನನಗೆ ಹರಿಹರನ ಬಗ್ಗೆ ಹೇಳಿದರು. ಹಾಗೆ ನಾನು ಅಲ್ಲಿ ಹರಿಹರನ ರಗಳೆಗಳು ಅಂತ ಅದು ಬಂತು. ಆಮೇಲೆ ಸಿಂಗಾರ ಅಂತ ಒಂದು ವಿಮರ್ಶೆಯ ಸಂಕಲನ ಬಂತು. ಅದು ನಮ್ಮ kannada ಸಂಘ ವಿವೇಕಾನಂದ ಕಾಲೇಜಿನ ಮೂಲಕವಾಗಿ ಬಂತು. ಅದಾದ ಮೇಲೆ ಸಾರಸ ಅಂತ ಇನ್ನೊಂದು ವಿಮರ್ಶೆಯ ಸಂಕಲನ ಬಂತು, ವಿಮರ್ಶೆಯ ಲೇಖನಗಳ ಸಂಕಲನ ಬಂತು. ಆಮೇಲೆ ಕರ್ನಾಟಕದಲ್ಲಿ ಬೌದ್ಧ ಸಂಸ್ಕೃತಿ ಅಂತ ಫಸ್ಟು ನನ್ನ ಪಿ ಎಚ್ ಡಿ ಥೀಸಿಸ್ ಬಂತು. ಅದನ್ನು ಪರಿಷ್ಕರಿಸಿದೆ ನಾನು, ಒಂದು ಎರಡು ಚಾಪ್ಟರ್ ಅದಕ್ಕೆ ಹೊಸದಾಗೆಲ್ಲ ಸೇರಿಸಿ ಪರಿಷ್ಕರಿಸಿ ಬೌದ್ಧಾಯನ ಅಂತ ಮಾಡಿದೆ. ಅದು ಎರಡು ಸಾವಿರದ ಐದರಲ್ಲಿ ಬಂತು. ಆ ಬೌದ್ಧಾಯನ ಪುಸ್ತಕಕ್ಕೆ ನನಗೆ ಸಾಹಿತ್ಯ ಅಕಾಡೆಮಿಯ ಇದು ಬಂದಂತಹದ್ದು, ಅದು ಪುಸ್ತಕ ಪ್ರಶಸ್ತಿ ಬಂತು.
ಪುಸ್ತಕ ಪ್ರಶಸ್ತಿ
ಆ ಎರಡು ಸಾವಿರದ ಆರರಲ್ಲಿ ಅವರು ಅದನ್ನು ಪ್ರಕಟಿಸಿದರು, ಎರಡು ಸಾವಿರದ ಆರರಲ್ಲಿ ಬಂತದ್ದು. ಮುತ್ತಿನ ಸತ್ತಿಗೆ ಎನ್ನುವುದು ನಾನು ವಿಮರ್ಶೆ ಮತ್ತು ಸಂಶೋಧನಾ ಲೇಖನಗಳ ಸಂಕಲನ ಪುಸ್ತಕ. ಮುತ್ತಿನ ಸತ್ತಿಗೆ ಎನ್ನುವುದು ಅದರ ಒಂದು ಲೇಖನದ ಶೀರ್ಷಿಕೆ ಕೂಡ ಹೌದು.
ಹೌದು,
ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ವಿಶ್ವಾಮಿತ್ರ ಇಬ್ಬರು ಕನ್ನಿಕೆಯರನ್ನು ಸೃಷ್ಟಿ ಮಾಡಿ ಅವರು ಹರಿಶ್ಚಂದ್ರನ ಬಳಿಗೆ ಹೋಗಿ ಅವನ ಬೆಳ್ಗೊಡೆಯನ್ನು, ಅವನ ಧವಳಛತ್ರವನ್ನೇ ಕೇಳ್ತಾರೆ. ಮುತ್ತಿನ ಸತ್ತಿಗೆ, ಮುತ್ತಿನ ಸತ್ತಿಗೆ ಅಂತ ಕೊಡೆ, ಅದನ್ನೇ ಕೇಳ್ತಾರೆ.
ಸತ್ತಿಗೆ, ಹೌದು ಹೌದು
ನಾ ಅದನ್ನು ಒಂದು ಕೊಡುವುದಿಲ್ಲ, ನೀವು ಬೇಕಾದ್ದು ಕೊಡ್ತೇನೆ, ಅದನ್ನು ಕೇಳಬೇಡಿ ಅಂತ ಅವನು ಹೇಳ್ತಾನೆ. ಆ ಕತೆ ನಿಮಗೆ ಗೊತ್ತಿರತಕ್ಕಂಥದ್ದು.
ಹೌದೌದು ಹೌದು ಹೌದು
ಆ ಮುತ್ತಿನ ಸತ್ತಿಗೆ ಅಂತ ಆ ಟೈಟ್ಲಲ್ಲಿ ಒಂದು ಲೇಖನ ಇದೆ ಅದರಲ್ಲಿ.
ಅದು ಅದಕ್ಕೆ ರಾಘವಂಕನ ಕಾವ್ಯಕ್ಕೆ ಸಂಬಂಧಪಟ್ಟ ಹಾಗೆಯೇ ಸರ್? ಅಲ್ಲ, ಸಂಬಂಧ
ಹೌದು, ಅದಕ್ಕೆ ಸಂಬಂಧ ಹರಿಶ್ಚಂದ್ರ ಕಾವ್ಯಕ್ಕೆ ಸಂಬಂಧಪಟ್ಟೇ ಇರುವ ಲೇಖನ ಅದು.
ಲೇಖನ.
ಅದರ ಹೆಚ್ಚಿನ ಲೇಖನಗಳು ಕೆಲವು ಸೆಮಿನಾರ್ಗಳಲ್ಲಿ ಎಲ್ಲ ನಾನು ಆವಾಗ ಪ್ರಬಂಧ ಮಂಡನೆ ಎಲ್ಲ ಮಾಡಿದಂಥದ್ದು, ಅದನ್ನೇ ಪರಿಷ್ಕರಿಸಿ ಅದಕ್ಕೆ ಆ ಪುಸ್ತಕ ರೂಪದಲ್ಲಿ ತಂದೆ. ಗೊರೂರು ಸಾಹಿತ್ಯ ಪ್ರಶಸ್ತಿ ಬಂತು ಅದಕ್ಕೆ, ಆ ಪುಸ್ತಕಕ್ಕೆ ಬಂದಿದೆ ಮುತ್ತಿನ ಸತ್ತಿಗೆ. ಆಮೇಲೆ kannada ಯೂನಿವರ್ಸಿಟಿಯ ಹಂಪಿಯವರದ್ದು ಒಂದು ಹಣತೆಗೆ ಹನಿ ಎಣ್ಣೆ ಅಂತ ಪುಸ್ತಕ ಪಬ್ಲಿಷ್ ಆಯಿತು.
ಅದು ವಿವೇಕರೈಗಳು ಕುಲಪತಿಯಾಗಿದ್ದಾಗ ಆ ರೀತಿಯ ಮಾಲಿಕೆಗಳು ಬಂದು ಬಂದವು
ಅದರಲ್ಲಿ ಹೌದು, ಕುಲಪತಿ ಇದ್ದಾಗ ಅದು ಮಾಲಿಕೆಗಳು ಬಂತು, ಅದರಲ್ಲಿ ಒಂದು ಸೇರ್ಪಡೆ ಆಯಿತು. ಅದರಲ್ಲಿ ಒಂದು ಇಪ್ಪತ್ನಾಲ್ಕು ಲೇಖನಗಳಿವೆ, ಸಾಂಸ್ಕೃತಿಕವಾದ ಲೇಖನಗಳೆಲ್ಲಿವೆ. ಅದರಲ್ಲಿ ನನಗೆ ಬಹಳ ತೃಪ್ತಿ ಕೊಟ್ಟಂತಹ ಒಂದು ಏನಂತಂದರೆ, ವಿಚಾರ ಸಾಹಿತ್ಯದ ಮೇಲೆ ಒಂದು ಮೂರು ಲೇಖನಗಳಿವೆ ಆ ಸಂಕಲನದಲ್ಲಿ ಇದೆ ಅದು. ಆಮೇಲೆ ಈ ದಾಸ ಸಾಹಿತ್ಯದ ಮೇಲೆ ಮೂರು ಲೇಖನಗಳು ಇವೆ. ಅದೇ ನನಗೆ ವಿಶೇಷ ತೃಪ್ತಿ ಕೊಟ್ಟಂಥವು. ಎಷ್ಟರ ಮಟ್ಟಿಗೆ ಅಂದರೆ ಅದು ಪ್ರತ್ಯೇಕ ಪುಸ್ತಕವೂ ಬಂದಿದೆ. ನಮ್ಮ ಧಾರವಾಡ ಕರ್ನಾಟಕ ಯೂನಿವರ್ಸಿಟಿಯ ಪ್ರಸಾರಾಂಗದವರು ಪಬ್ಲಿಷ್ ಮಾಡಿದರು. ಇನ್ನೊಂದು ಪುಸ್ತಕ ಗುಲ್ಬರ್ಗ ಯೂನಿವರ್ಸಿಟಿಯ ಪ್ರಸಾರಾಂಗದವರು ಮಾಡಿದರು. ಅದು ವಿಕೃ ಗೋಕಾಕರ ಮೇಲೆ, ವಿಕೃ ಗೋಕಾಕ ಜೀವನ ಸಾಧನೆ ಅಂತ ಒಂದು ಪುಸ್ತಕ ಅಲ್ಲಿಯ ಪ್ರಸಾರಾಂಗದವರು ಮಾಡಿದರು.
ಮಾಡಿದ್ರು.
ಅದನ್ನು ಆ ಪುಸ್ತಕ ಒಂದು ಬಂತು. ಆಮೇಲೆ ಇದರಲ್ಲಿ ಈ ಕನಕ ಪ್ರಶಸ್ತಿ ಇತ್ತೀಚೆಗೆ ಬಂದಾಗಲೂ ಕೂಡ ಅವರು ವಿಶೇಷವಾಗಿ ಕನ್ಸಿಡರ್ ಮಾಡಿದ್ದು ಆ ಪುಸ್ತಕ, ಪ್ರಸಾರಾಂಗದ ಪುಸ್ತಕ ಮತ್ತು ಹಣತೆಗೆ ಹನಿ ಎಣ್ಣೆಯಲ್ಲಿ ಬಂದಂತಹ ಲೇಖನ, ದಾಸಾಹಿತ್ಯದ ಮೇಲಿನ ಲೇಖನದ ಅವರು ಲಕ್ಷ್ಯದಲ್ಲಿಟ್ಟು ಅದನ್ನು ಇತ್ತೀಚೆಗೆ ಇತ್ತೀಚೆಗೆ ಆಯ್ತದು.
ಯಾವುದು? ಹೌದು, ಕನಕ ಪ್ರಶಸ್ತಿ ಮೊನ್ನೆ ಇತ್ತೀಚೆಗೆ ದೊರಕಿದ್ರೆ ಹೌದು, ಬಹಳ
ಅದು ಮೂರು ವರ್ಷ ಹಿಂದೆ ಅವರು ಕನ್ಸಿಡರ್ ಮಾಡಿದರು. ಈಗ ಮೂರು ವರ್ಷದ ಒಟ್ಟಿಗೆ ಕೊಟ್ಟರು. ಈಗ ನನಗೆ ಇಪ್ಪತ್ತ ಒಂದರದ್ದು ನನಗೆ ಇಪ್ಪತ್ತೆರಡು ಬೇರೊಬ್ಬರಿಗೆ, ಇಪ್ಪತ್ತ್ಮೂರು ಒಬ್ಬರಿಗೆ, ನಾಲ್ಕು ನಾಲ್ಕು ಮಂದಿಗೆ ಇಪ್ಪತ್ತ್ನಾಲ್ಕರ ಸಾಲು ಹಾಗೆ ಒಟ್ಟಿಗೆ ಕೊಟ್ಟರು ಈ ಸ ಈ ಸಲ.
ಬಹಳಷ್ಟು ಸಂತೋಷ ಸರ್.
ಧನ್ಯವಾದ. ಅದು ಕನಕ ಪ್ರಶಸ್ತಿ. ಹಾಗೆ ಆಮೇಲೆ ವಿದ್ವತ್ ಪ್ರಶಸ್ತಿ ಅಂತ ಈ ಸೇಡಿಯಾಪು ವಿದ್ವತ್ ಪ್ರಶಸ್ತಿ ಕೊಟ್ಟರು.
ಹೌದು.
ಅದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಶೋಧನೆ ಮಾಡಿದವರಿಗೆ ವಿಶೇಷವಾಗಿ ಪರಿಗಣಿಸುವಂಥದ್ದವರು.
ಎಸ್ ವಿ ಪಿ ಪ್ರಶಸ್ತಿ ಕೂಡ ಇತ್ತೀಚೆಗೆ ಕೆಲ ಕೊಟ್ಟದ್ದು kannada ದ ಕೆಲಸಗಳಿಗಾಗಿ
ಎಸ್ ವಿ ಪಿ ಪರಮೇಶ್ವರ kannada ಪರಿಚಾರಿಕೆಯ ನೆಲೆಗೆ ವಿಶೇಷವಾಗಿ kannada ದ ಕೆಲಸ ಬಾಕಿ ಇದ್ದದ್ದು ಮಾಡಿದ್ದ ಲೆಕ್ಕದಲ್ಲಿ ಅವರು ಅದನ್ನು. ಗುರುನಾರಾಯಣ ಪ್ರಶಸ್ತಿ ಎನ್ನುವುದು ಹೊರನಾಡಿನ kannada ಸೇವೆಯ ಮುಂಬೈಯಲ್ಲಿ ಆ ಲೆಕ್ಕದಲ್ಲಿ ಅದನ್ನು ಕೊಟ್ಟರು.
ಮುಂಬೈಯಲ್ಲಿ ಕೊಟ್ಟ
ಕಾಂತಾವರ ಪ್ರಶಸ್ತಿ ಒಂದು ಕೊಟ್ಟರು ಇವರು, ಅದು ಕೂಡ ಅಷ್ಟೇ, ಅದು ಹೊರನಾಡಿನ kannada ಸೇವೆ ಅಂತ ಆ ಲೆಕ್ಕದಲ್ಲಿ ಕೊಟ್ಟರು.
ಕೊಟ್ಟರು.
ಮೊಗಸಾಲೆಯವರ ಅಧ್ಯಕ್ಷತೆ ಅವರದ್ದು ಆ ಥರದಲ್ಲಿ ಬಂತು. ಮತ್ತು ಸಾಹಿತ್ಯ ಸಮ್ಮೇಳನಕ್ಕೆ ಕರೆಸಿದರು.
ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಪರಿ ಸಮ್ಮೇಳನದ ಅಧ್ಯಕ್ಷರಾಗಿದ್ದರಲ್ಲ ಸರ್, ಅಳಿಕೆಯಲ್ಲಿ ನಡೆದ ನಡೆದ
ಹಾಂ ಹೌದು ಹೌದು, ಆ ಅಳಿಕೆಯಲ್ಲಿ ನಡೀತು. ಆವಾಗ ನಮ್ಮ ರಾಜ್ಯದಲ್ಲಿ ಸದಾನಂದ ಗೌಡರು ಆವಾಗ ಮುಖ್ಯಮಂತ್ರಿಯಾಗಿದ್ದರು.
ಮುಖ್ಯಮಂತ್ರಿ ಆಗಿದ್ದರು. ಹೌದು,
ಅವರು ಉದ್ಘಾಟನೆಗೆ ಅವರು ಬಂದಿದ್ದರು. ಆಮೇಲೆ ತುಂಬ ಚೆನ್ನಾಗಿ ನಡೀತು ಕಾರ್ಯಕ್ರಮ. ಎರಡು ದಿವಸಗಳ ಕಾರ್ಯಕ್ರಮ ಅದು.
ಸಮ್ಮೇಳನ
ಜಿಲ್ಲಾ ಸಮ್ಮೇಳನ ಅಲ್ಲಿ ನಡೀತು. ಪ್ರದೀಪ್ ಕುಮಾರ್ ಕಲ್ಕೂರ್ ಅವರು ಆಗ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿದ್ದರು.
ಜಿಲ್ಲಾ ಅಧ್ಯಕ್ಷರು.
ರಾಜ್ಯಾಧ್ಯಕ್ಷರಾಗಿದ್ದ ಮಾಜಿ ಅಧ್ಯಕ್ಷರು ಹರಿಕೃಷ್ಣ ಪುನರೂರವರು ಕೂಡ ಭಾಗವಹಿಸಿದರು, ಬಂದು ಅದರಲ್ಲಿ ಆ್ಯಕ್ಟಿವ್ ಆಗಿದ್ದರು. ತುಂಬ ಚೆನ್ನಾಗಿ ನಡೀತು ಆ ಕಾರ್ಯಕ್ರಮ ಕೂಡ. ನನಗೂ ಕೂಡ ಸಮಾಧಾನ ತಂದಂಥ ಒಂದು ಅಂಶ ಅದು.
ಹೌದೌದು,
ಆಮೇಲೆ ನನ್ನ ವಿದ್ಯಾರ್ಥಿಗಳು ಮತ್ತು ನನ್ನ ಹಿತಚಿಂತಕರು, ಸ್ನೇಹಿತರೆಲ್ಲ ಸೇರಿ ವಿವೇಕಾನಂದ ಕಾಲೇಜಿನ ಆವರಣದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ನನಗೆ ಅರವತ್ತು ತುಂಬಿದ ನೆಪದಲ್ಲಿ ಅರವತ್ತೈದು ಆಗಿತ್ತು.
ಆ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸಿದ್ದೇನೆ ಸರ್.
ಅದೇ ಆವಾಗ ಇದು ಹೌದು ಅಯನ ಹ್ಞೂ ಹಾಂ ಅದೇ ಅಯನ ಪುಸ್ತಕ ಆವಾಗ ಹೊರಗೆ ಬಂದದ್ದು.
ಆ ಪುಸ್ತಕ ಅಯನ, ಈ ಅಯನದ ಬಗ್ಗೆ ಸ್ವಲ್ಪ, ಈ ಪುಸ್ತಕದ ಬಗ್ಗೆ ಅದು
ನಮ್ಮ ಚಿನ್ನಪ್ಪ ಗೌಡರು ಅದಕ್ಕೆ ಪ್ರಧಾನ ಸಂಪಾದಕರು, ಪಾದೇಕಲ್ಲು ವಿಷ್ಣು ಭಟ್, ವರದಾ ಚಂದ್ರಗಿರಿ ಅವರು ಕೂಡ ಸಂಪಾದಕರಾಗಿ ಇದ್ದಾರೆ ಅದರಲ್ಲಿ.
ಗೌಡರು ಅದರ ಪ್ರಧಾನ ಸಂಪಾದಕರಾಗಿದ್ದರು, ತೆಗಿರೋರು ಸಂಪಾದಕ. ಒಳ್ಳೊಳ್ಳೆಯ ಅಂದರೆ ನೆನಪುಗಳ ಚಿತ್ರ ಇಲ್ಲೇ ಇದೆ.
ಅದೇ ಹೌದು
ಮತ್ತು ನೆನಪುಗಳ ಚಿತ್ರ ಮಾತ್ರ ಅಲ್ಲ, ಬರಹಗಳು ಕೂಡ ಅಷ್ಟೇ.
ಹ್ಞೂ ಅದೇ ಹೌದು ಹೌದು ಅದನ್ನು ಅದೇ ಹೌದು ಮಾಡಿದ್ದೇನೆ.
ನಿಮ್ಮ ಅನುಭವಗಳನ್ನು ಕೂಡ ಸಾಕಷ್ಟು ದಾಖಲು ಮಾಡಿದ್ದೀರಿ, ಅದರಲ್ಲಿ
ಮತ್ತು ಬೇರೆಯವರು ಕೂಡ ಬರೆದಿದ್ದಾರೆ ಅದರಲ್ಲಿ. ಈಗ ಹಂಪನವರ ಲೇಖನ ಇದರಲ್ಲಿ ನನ್ನ ಕೊಲೀಗ್ಸ್ ಅವರು ತುಂಬ ಮಂದಿ ಬರೆದಿದ್ದಾರೆ.
ಬರೆದಿದ್ದಾರೆ. ಹೌದು, ಇದೆ. ಹೌದು,
ಸುರೇಂದ್ರ ಅವರು ಅವರು ಬರೆದಿದ್ದಾರೆ, ಲೇಖನ ಇದೆ.
ಹೌದು.
ಮಾಧವ ಭಟ್ ಅವರದ್ದು ಲೇಖನ ಇದೆ ಅದರಲ್ಲಿ, ಅದನ್ನು ಕೂಡ. ಮತ್ತು ಸುಬ್ಬಣ್ಣ ರೈ ಅವರೆಲ್ಲ ನಮ್ಮ ಕೊಲೀಗ್ಸ್ ಆಗಿದ್ದವರು ಅಥವಾ ಶಿಷ್ಯ ವೃಂದದವರು ಕೂಡ ಅದರಲ್ಲಿ ಮಾಡಿದ್ದಾರೆ.
ಅವರೆಲ್ಲ ಈ ಅಯನ ಅನ್ನುವ ಶೀರ್ಷಿಕೆಯ ಬಗ್ಗೆ ಅಂದರೆ ಅದು ನಿಮ್ಮ ಬದುಕಿಗೆ ಬಹಳ ಪೂರಕವಾದ ಹೆಸರು ಅಂತ.
ಹ್ಞೂ ಹ್ಞೂ ಹೌದು ಅದೇ ಅದೇ ಹಾಗೆ ಅದೇ ಹೌದು ಅದೇ.
ನಿಮ್ಮ ವಿದ್ಯಾಭ್ಯಾಸ ಮತ್ತು ಉದ್ಯೋಗದ ನೆಲೆಯಲ್ಲಿ ನೀವು ಸುತ್ತಾಟ, ಭ್ರಮಣ ಅನ್ನುವ ಅರ್ಥದಲ್ಲಿ.
ಈಗ ಅಯನ ಅಂದ್ರೆ ಮೂಲಾರ್ಥ ಸುತ್ತಾಟ ಅಂತ, ಭ್ರಮಣ ಭ್ರಮಣ ಎನ್ನುವ ಅರ್ಥವೇ ಸುತ್ತುವಿಕೆ ಎನ್ನುವ ಅರ್ಥ ಬರುವುದು.
ಹೌದೌದು
ಈಗ ರಾಮ ರಾಮಾಯಣ ಅದೇ ಬರೋದು ನೋಡಿ, ಅಯನ ಅದೇ ಅದೇ ಬರೋದು.
ಹೌದು, ಆಯನ ಆಯನ ಹಾಗೆ.
ದಕ್ಷಿಣಾಯನ ಉತ್ತರಾಯಣ ಅದಲ್ಲಿಯೂ ಅದೇ ಬರೋದು.
ಹೌದು
ಅಯ ಅಯನ ಅಥವಾ ಣ ನಾ ಮತ್ತು ಣ ಅದು ಹಿಂದಿನ ಇದು ಯಾವುದು ವರ್ಗ ಇರ್ತದೆ, ವರ್ಗಾಕ್ಷರ ಅದಕ್ಕೆ ಅನುಸರಿಸಿ ವ್ಯತ್ಯಾಸ ಆಗ್ತದೆ. ಅಯನ ಅಂತಂದರೆ ಸುತ್ತಾಟ ಅಂತ, ಒಂದು ಒಟ್ಟು ಸುತ್ತುವಿಕೆ. ನಾನು ಮತ್ತಂತಂದರೆ ಕೇವಲ ಇಲ್ಲಿಗೆ ಅಲ್ಲ ಅಲ್ಲ ಹಾಗೆ.
ಅಲ್ಲ, ಅದು ನಿಮಗೆ ತುಂಬ ಪ್ರಯೋಜನ ಆಗಿದೆ ಅಂತ. ಈಗ ಕೋಶ ಓದುವುದು, ದೇಶ ಸುತ್ತುವುದು ಅನ್ನೋ ಮಾತಿದೆ ಅಲ್ಲ, ಹಾಗೆ ನಿಮಗೆ ಅದು ಸಹಜವಾಗಿ ಕೂಡ ಬಂತದು.
ಹೌದೌದು ಹೌದು ಹೌದು.
ನಿಮ್ಮ ವಿದ್ಯಾಭ್ಯಾಸ ಕಾಸರಗೋಡಿನಿಂದ ಉಪ್ಪಿನಂಗಡಿ, ಉಪ್ಪಿನಂಗಡಿಯಿಂದ ಮಡಿಕೇರಿ, ಬೆಂಗಳೂರು, ಮತ್ತೆ ನೀವು ಮತ್ತೆ ಮುಂಬೈಗೆ ಹೋದ ಈ ವಿದ್ಯಾಭ್ಯಾಸ ಮತ್ತು ಇದೊಂದು ದೊಡ್ಡ ಅನುಭವ. ಯಾಕೆಂದ್ರೆ ಒಂದು ನೆಲದಲ್ಲಿ ನಿಂತು ಅನುಭವ, ಮತ್ತೆ ಅದರ ಆಚೆಗೆ ಹೋಗಿ ಪಡ್ಕೊಳ್ಳುವ ಅನುಭವ ಬಹಳ ಮುಖ್ಯ ಆಗ್ತದೆ ಅಂತ ಹೇಳಿ.
ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ವಿಶ್ರಾಂತ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ವಿಮರ್ಶಕರು ಹಾಗೂ ಸಂಶೋಧಕರಾದ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರೊಂದಿಗೆ ಡಾಕ್ಟರ್ ಯೋಗೀಶ್ ಕೈರೋಡಿ ಅವರು ನಡೆಸಿಕೊಟ್ಟ ಮಾತುಕತೆಯ ನಾಲ್ಕನೇ ಭಾಗ ಆಲಿಸಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.